ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ನಿರ್ಮಾಣ್ ಶೆಲ್ಟರ್ಸ್ ಬಡಾವಣೆಯಲ್ಲಿ ನಿರ್ಮಿಸಿರುವ ಅಕ್ರಮ ಕಟ್ಟಡಗಳ ತೆರವಿಗೆ ಮೀನಾ ಮೇಷ ಮಾಡುತ್ತಿರುವ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಆನೇಕಲ್ ತಾಲೂಕು ಪಂಚಾಯಿತಿ ಇಒ ವಿರುದ್ಧ ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಕೆಎಂ ಸಂತೇಶ್ ರವರ ನೇತೃತ್ವದಲ್ಲಿ ಆನೇಕಲ್ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಹಗಲು ಇರುಳು ಅನಿರ್ದಿಷ್ಟ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಸರ್ಕಾರಕ್ಕೆ ವಂಚನೆ ಮಾಡುತ್ತಿರುವ ಭೂಗಳ್ಳರ ವಿರುದ್ಧ ಮತ್ತು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಪ್ರತಿಭಟನಾಕಾರರು ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಸ್ಥಳಕ್ಕೆ ಆನೇಕಲ್ ತಾಲೂಕು ಪಂಚಾಯಿತಿ ಇಒ ಭೈರಪ್ಪರವರು ಆಗಮಿಸಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದ್ರು. ಆದರೂ ಸಹ ನಿರ್ಮಾಣ್ ಶೆಲ್ಟರ್ಸ್ ಬಡಾವಣೆಯಲ್ಲಿ ನಿರ್ಮಿಸಿರುವ ಅಕ್ರಮ ಕಟ್ಟಡಗಳ ತೆರವು ಮಾಡಿರುವವರೆಗೆ ನಮ್ಮ ಪ್ರತಿಭಟನೆ ನಿಲ್ಲುವುದಿಲ್ಲ ಎಂದು ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಕೆಎಂ ಸಂದೇಶ್ ರವರು ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಬೆಸ್ತಮಾನಹಳ್ಳಿ ಯಲ್ಲಪ್ಪ, ಮಹಾದೇಶ್, ಅಂಬರೀಶ್, ಮಂಗಳಮ್ಮ, ಕುಮಾರ್, ಚಲಪತಿ, ಮಂಜುನಾಥ್, ಚಂದ್ರು, ಟಿಟಿ ಮಂಜುನಾಥ್, ಯೋಗೇಶ್, ಸೋಮಣ್ಣ, ವಿನೋದ್, ಮನು ಮತ್ತು ಆನೇಕಲ್ ಪೊಲೀಸರು ಮತ್ತಿತರರು ಹಾಜರಿದ್ದರು.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸಂಘಟನೆಗಳಿಗೆ ಸಹಕರಿಸಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಶೆಲ್ಟರ್ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ, ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರತ್ತೆ ಸರ್ಕಾರ, ಕೋರ್ಟ್ ಆದೇಶವನ್ನು ಧಿಕ್ಕರಿಸುತ್ತಿರುವ ಪಿಡಿಒಗೆ ಹೇಳಿ ಧಿಕ್ಕಾರ. ಕೋರ್ಟ್ ಆದೇಶದ ಪ್ರಕಾರ ಕಾರ್ಯನಿರ್ವಹಿಸಿದ ಪಿಡಿಒಗೆ ಹೇಳಿ ಧಿಕ್ಕಾರ. ಅಧಿಕಾರಿಗಳ ಬೂಟು ನಕ್ಕುತ್ತಿರುವ ಭೂಗಳ್ಳರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಅಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಅಕ್ರಮ ಕಟ್ಟಡಗಳನ್ನು ತೆರವು ಮಾಡದ ಪಿಡಿಒಗೆ ಹೇಳಿ ಧಿಕ್ಕಾರ. ಅಕ್ರಮ ಕಟ್ಟಡಗಳನ್ನು ತೆರವು ಮಾಡದ ಪಿಡಿಒಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಕಲ್ಲುಬಾಳು ಗ್ರಾಮ ಪಂಚಾಯತಿ ಎದುರು 10 ದಿನಗಳಿಂದ ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿದಾದ್ಮೇಲೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಪಂಚಾಯತ್ ರಾಜ್ ಸಚಿವರಾದಂತಹ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಹತ್ರ ನೇರವಾಗಿ ಹೋಗಿ ಮಾತಾಡ್ತೀವಿ. ಸರ್, ಕೋರ್ಟ್ ಆದೇಶದ ಕಾಪಿ ಆಗೈತೆ, ಕೋರ್ಟ್ ಆದೇಶ ಆಗಿದೆ 2022ರಲ್ಲಿ. ನೋಡಿ ಇಲ್ಲಿದೆ, 2022ರಲ್ಲಿ ಇಒ ಅವರು ಆದೇಶ ಮಾಡಿದ್ದಾರೆ, ಅಕ್ರಮ ಕಟ್ಟಡಗಳು ಸರ್ವೆ ಆಗಿದೆ, CA ಸೈಟ್ಗಳು ಡೆಮಾಲೇಷನ್ ಮಾಡಬೇಕು ಅಂತ 2022ರಲ್ಲಿ ಆದೇಶ ಆಗಿದೆ ಅಂತ ಹೇಳ್ಬಿಟ್ಟು ಇಒ ತೋರಿಸ್ತಾರೆ. ಇಒ ತೋರಿಸಿದಾದ್ಮೇಲೆ, ಇಒ ಈ ಆದೇಶ ಮಾಡಿದಾದ್ಮೇಲೆ ಈ ಭೂಗಳ್ರು ಏನ್ ಮಾಡ್ತಾರೆ ಗೊತ್ತಾ? ನಕಲಿ ದಾಖಲೆಗಳನ್ನ ತೋರಿಸ್ಬಿಟ್ಟು ಹೈಕೋರ್ಟಿಂದ ಸ್ಟೇ ತಗೊಂಡ್ಬರ್ತಾರೆ. ಹೈಕೋರ್ಟಿಂದ ಸ್ಟೇ ತಗೊಂಡ್ ಬಂದ್ಮೇಲೆ ಹೈಕೋರ್ಟಿಂದ ಸ್ಟೇ ವೇಕೆಂಟ್ ಆಗುತ್ತೆ. ಇದು ಕೋರ್ಟಿಂದ ಸ್ಟೇ ವೇಕೆಂಟ್ ಆಗಿ ಇಒ ಅವರು ಕಾರ್ಯನಿರ್ವಹಿಸ್ಬೋದು ಅಂತ ಹೇಳ್ಬಿಟ್ಟು ಹೈಕೋರ್ಟಿಂದ ಸ್ಟೇ ಕೊಡಂತ ಹೈಕೋರ್ಟಿಂದ ಸ್ಟೇ ವೇಕೆಂಟ್ ಮಾಡ್ತಾರೆ. ಇಒ ಅವ್ರ ಜವಾಬ್ದಾರಿಗೆ 2022ರಲ್ಲಿ ಬಿಡ್ತಾರೆ, ಈ ಕೂಡಲೇ ಅಕ್ರಮ ಕಟ್ಟಡಗಳನ್ನ ಒತ್ತುವರಿ ತೆರವು ಮಾಡಿ ಅಂತ. ನೋಡಿ, ಇದು ಕೋರ್ಟ್ ಆದೇಶದ ಕಾಪಿ. ಇದಾದ್ಮೇಲೆ ಏನಾಗುತ್ತೆ, ಆನೇಕಲ್ ಯೋಜನಾ ಪ್ರಾಧಿಕಾರದವರು, ನಾವು ಕಲ್ಲುಬಾಳು ಗ್ರಾಮ ಪಂಚಾಯತಿ ಹತ್ರ ಹೋರಾಟ ಮಾಡಿದ್ರೆ ಗ್ರಾಮ ಪಂಚಾಯತಿ PDO ಒಂದು ಸಿಂಗಲ್ ಲೆಟರ್ ಹಾಕಲ್ಲ, ಆದ್ರೆ PDO letter ಹಾಕ್ತಾರೆ. ಸರಿ, ಇವರು ಆನೇಕಲ್ ಯೋಜನಾ ಪ್ರಾಧಿಕಾರದವ್ರು ಲೆಟರ್ ಹಾಕ್ತಾರೆ, ಅಕ್ರಮ ಕಟ್ಟಡಗಳನ್ನ ಕೋರ್ಟ್ ಆದೇಶದ ಪ್ರಕಾರ ತೆರವು ಮಾಡಿ ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ PDO ಇವಾಗಲೂ ಕೆಲಸ ಮಾಡಲ್ಲ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಆದೇಶ ಆದರೂ PDO ಕೆಲಸ ಮಾಡಲ್ಲ. ಪ್ರಾಪರ್ಟಿಗಳ ಸಮೇತ ನೋಡಿ, ಪ್ರಾಪರ್ಟಿಗಳ ಹೆಸರುಗಳ ಸಮೇತ ಹಾಕಿ ಪಾಪ ಯೋಜನಾ ಪ್ರಾಧಿಕಾರದವರು ತೆರವು ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಕೊಡ್ತಾರೆ. ಆದರೂ PDO ಕೆಲಸ ಮಾಡಲ್ಲ. ನಾನು ಅವತ್ತೇ ಹೇಳಿರ್ತೀನಿ, 10 ದಿನ ಆದಮೇಲೆ ಸಂದೇಶ ತಡೆಯೋಕ್ಕಾಗಲ್ಲಪ್ಪ, ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ, 25,000 ಜನ ಸೇರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ PDOಗೆ. ಆದರೆ ಇವ್ರು ಯಾರೋ ಸದಾನಂದ ಅಂತ ಹೇಳ್ಬಿಟ್ಟು ಒಬ್ಬ ನಿಧಾನಂತೆ ಮೆಂಬರಲ್ಲಿ, ಅಲ್ಲೇ ಗ್ರಾಮ ಪಂಚಾಯತಿ ಮೆಂಬರು. ಈ ವ್ಯಕ್ತಿ ಫಸ್ಟು ಇವ್ರ ವಿರುದ್ಧ, ನಿರ್ಮಾಣ ಶೆಲ್ಟರ್ಸ್ ವಿರುದ್ಧ ಹೋರಾಟ ಮಾಡೋಂಥ ವ್ಯಕ್ತಿ, ಮೊದಲನೇ ವ್ಯಕ್ತಿ. ಈ ವ್ಯಕ್ತಿ ಏನು ಮಾಡ್ತಾನೆ, ಸುಮಾರು 5ರಿಂದ 6 ಕೋಟಿ ರೂಪಾಯಿ ದುಡ್ಡು ತಗೊಂಡು ಅವ್ರ ಪರವಾಗಿ ಶಾಮೀಲಾಗಿ ಇವಾಗ ಅವ್ರ ಪರವಾಗಿ ಅಧಿಕಾರಿಗಳಿಗೆ ಮಾತಾಡೋದು. ಯೋಜನಾ ಪ್ರಾಧಿಕಾರದವ್ರಿಗೆ ಹೋಗಿ ಮಾತಾಡ್ತಾರಂತೆ, ನಾವು ಸ್ಟಾಪ್ ಮಾಡಿದೀವಿ, ಹೌಸ್ ಪ್ಲಾನಿಂಗ್ ಕೊಡಬಾರ್ದು ಅಂತ ನಾವು ಸ್ಟಾಪ್ ಮಾಡಿದೀವಿ. ಅಲ್ಲಿ ಹೋಗ್ಬಿಟ್ಟು ಆನೇಕಲ್ ಯೋಜನಾ ಪ್ರಾಧಿಕಾರದವ್ರ ಹತ್ರ ಹೋಗಿ ಕೇಳ್ತಾನಂತೆ, ಇಮಿಡಿಯೇಟ್ ಆಗಿ ನಮಗೆ ಹೌಸ್ ಪ್ಲಾನಿಂಗ್ಸ್ ಕೊಡ್ರಿ ಅಂತ. ಅದಂಗೆ ಕೊಟ್ಬಿಡ್ತಾರೆ ಅವರು ಅಲ್ವಾ? ಈ ಥರ ಅಲ್ಲಿ ಹೋರಾಟ ಮಾಡಿರೋಂಥ ವ್ಯಕ್ತಿನೇ ಈ ಅಧಿಕಾರಿಗಳಿಗೆ ಮಿಸ್ಗೈಡ್ ಮಾಡೋದು. ಸರ್, 10 ದಿನ ರಜಾ ಹಾಕೊಂಡು ಹೊಟ್ಟೋಗಿ, ಸಂದೇಶ್ ಕೋಲಾರಿಂದ ಬಂದಿಲ್ಲೇನು ಮಾಡಲ್ಲ, ಸಂದೇಶ್ ಸೈಲೆಂಟ್ ಆಗಿರ್ತಾನೆ ಅಂತ ಬಿಟ್ಟು ಮಿಸ್ಗೈಡ್ ಮಾಡಿ PDO 10 ದಿನ ರಜಾ ಹಾಕ್ತಾರೆ. ಯೋಜನಾ ಪ್ರಾಧಿಕಾರದವರ ಒಂದು ಪತ್ರಕ್ಕೆ ಯಾವುದೇ ರಿಪ್ಲೈ ಬರಲ್ಲ. EO ಸಾಹೇಬರು 4 ದಿನದಿಂದ ಬಂದು ಚಾರ್ಜ್ ತಗೊಂತಾರೆ.
ಆದರೂ ಮೊದಲನೇ ಸೈನು ನಮ್ಮ ಲೆಟ್ರೇಟ್ಗೆ ಹಾಕ್ತಾರೆ. ನಮ್ಮ ಸಂಘಟನೆ ಕೊಡೋದು ನಾವು ಕೊಡ್ತೀವಲ್ಲ ಲೆಟ್ರು, ಆ ಲೆಟ್ರದ್ದು ಅವ್ರ ಅಧಿಕಾರ ವಹಿಸ್ಕೊಂಡಿರೋಂಥ ಮೊದಲನೇ ಪತ್ರ ನಮ್ಗೆ ಕೊಡ್ತಾರೆ. ಅವರು ಕಾರ್ಯನಿರ್ವಹಿಸಿ ಈ ಕಡೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಅಂದರೆ ಯಾರೋ ನಮ್ಮ ಸಚಿವರು ಮಾತಾಡಿ, ಹೋಮ್ ಮಿನಿಸ್ಟ್ರು ಮಾತಾಡಿ, ಮತ್ತೆ ಕೃಷ್ಣ ಬೈರೇಗೌಡರು ಸಾಹೇಬರು ಮಾತಾಡಿ, ಯೋಜನಾ ಪ್ರಾಧಿಕಾರದವ್ರು ಮಾತಾಡಿ, EO ಸಾಹೇಬರು ಕೂಡ ನಮ್ಮ ಹೋರಾಟಕ್ಕೆ ಎಲ್ಲೋ ಒಂದು ಕಡೆ ನ್ಯಾಯ ಕೊಡಿಸಿದ್ದಾರೆ. PDO ಯಾಕೆ ಒತ್ತುವರಿ ತೆರವಿಗೆ ಇಲ್ಲಿ ತನಕ ಆದೇಶ ಮಾಡಿಲ್ಲ? ಎಷ್ಟು ದುಡ್ಡಿಗೆ ಶಾಮೀಲಾಗಿದ್ದೀರಾ ಅವ್ರ ಹತ್ರ? ನಿರ್ಮಾಣ್ ಶೆಲ್ಟರ್ಸ್ ಹತ್ರ ಎಷ್ಟು ದುಡ್ಡಿಗೆ ಶಾಮೀಲಾಗಿದ್ದೀರಾ? ಅಥವಾ ಈ ಸದಾನಂದ ನಿಮಗೆ ಎಷ್ಟು ಆಮಿಷ ಕೊಟ್ಟಿದ್ದಾನೆ? ಆಯ್ತು, ನೀವು ಎಷ್ಟು ದಿನಕ್ಕೆ ಮಾಡ್ತೀರಾ ಮಾಡ್ರಿ, ನಾವು ಶಾಂತಿಯುತವಾಗಿ ಪೆಂಡಲು ಬೇಡ, ಈಗ ನಾವು ಕಾನೂನಿಗೆ ತಲೆ ಬಾಗ್ತೀವಿ, ಪೆಂಡಲು ತೆಗ್ದಾಕ್ತೀವಪ್ಪ, ಮೈಕೋ ಬೇಡಪ್ಪ, ನಾವಿಲ್ಲೇ ಕುತ್ಕೊಂತೀರೇನಪ್ಪ, ಕುತ್ಕೊಂತೀರೇನಪ್ಪ? ಇಲ್ಲೇ ಕುತ್ಕೊಂತೀವಿ, ಹೋರಾಟನೇ ಮಾಡಲ್ಲ, ಸೈಲೆಂಟಾಗಿ ಕುತ್ಕೊಂತೀವಿ. ನೀವು ಆದೇಶ ಯಾವಾಗ ಕೊಡ್ತೀರೋ ಕೊಡ್ರಿ, ಅದು 100 ದಿನ ಆಗಲಿ. ಕಾನೂನಾತ್ಮಕವಾಗಿ ಮಾಡಬೇಕಲ್ಲ. ಯೋಜನಾ ಪ್ರಾಧಿಕಾರದವ್ರು ಕೊಟ್ಟವರಲ್ಲ, EO ಕೊಟ್ಟಿದಾರಲ್ಲ, ಕೋರ್ಟ್ ಆದೇಶ ಆಗೈತಲ್ಲ, PDO ಯಾಕೆ ಕೆಲಸ ಮಾಡ್ತಾ ಇಲ್ಲ? ಇವತ್ತು ನಮಗೆ ಒತ್ತುವರಿ ತೆರವಿಗೆ ಡೇಟ್ ಹಾಕಿ ಪೊಲೀಸ್ನವ್ರಿಗೆ ಬಂದೋಬಸ್ತ್ಗೆ ಒಂದು ಪತ್ರ, ಅವ್ರಿಗೊಂದು ಲೆಟ್ರ್ ಹಾಕೋ ತನಕ ಈ ಹೋರಾಟ ಎದ್ದೇಳಲ್ಲ. ಅವ್ರ ಕೈಯಲ್ಲೇ ಐತೆ ಆದೇಶದ ಕಾಪಿಗಳೆಲ್ಲ ಇಲ್ಲೇ ಐತೆ. ಇನ್ನೂ ಒಂದ್ಸರಿ ಹೋಗಿ ಕೊಟ್ಬಿಡ್ತೀಯಾ? ಅಲ್ಲ, ಫಸ್ಟೇ ಕೊಟ್ಟಿದ್ಯಲ್ಲ. ಹ್ಞೂ, ನಿನ್ನೆ ಪೊಲೀಸ್ನವ್ರು ಕೂಡ ನಮ್ಗೆ ನ್ಯಾಯ ಕೊಟ್ಟಿದ್ದಾರೆ. ಸಾವಿರಾರು ಇವ ಅವ್ರು ಕೆಲಸ ಮಾಡಿದ್ದಾರೆ. FIR ಕೊಡು ನೋಡಿ. ಇಷ್ಟು ವರ್ಷಗಳ ಕಾಲ 16,500 ಕೋಟಿ ರೂಪಾಯಿ ಹಗರಣ ನಡೆದಿರೋದಲ್ಲಿ ಇಷ್ಟು ವರ್ಷಗಳ ಕಾಲ ಅವ್ರ ಮೇಲೆ FIR ದಾಖಲಾಗಲ್ಲ. ಇವಾಗ ಬಂದಿರೋಂಥ SP ಸಾಹೇಬರು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಂಡು ಮೊಟ್ಟ ಮೊದಲನೇ FIR Sushma Murthy, Lakshminarayana, Shashi Patil ಮೇಲೆ ದಾಖಲಾತೈತಿ. ನಾವು ಹೋರಾಟ ಮಾಡಿದ್ದಾದ್ಮೇಲೆ ಇದು ಮೊಟ್ಟ ಮೊದಲನೇ FIR ಅವ್ರ ಮೇಲೆ ದಾಖಲಾಗಿರೋಂಥದ್ದು. ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದ್ದಾರೆ, EO ಅವ್ರು ಮಾಡ್ತಾ ಇದ್ದಾರೆ, ಯೋಜನಾ ಪ್ರಾಧಿಕಾರದವ್ರು ಮಾಡ್ತಾ ಇದ್ದಾರೆ, ಮಿನಿಸ್ಟ್ರೇ ಮಾಡ್ತಾ ಇದ್ದಾರೆ. PDO ಯಾಕೆ ಮಾಡಿಲ್ಲ? ಎಷ್ಟು ದುಡ್ಡಿಗೆ ಶಾಮೀಲಾಗಿದ್ಯಾ ನೀನು? ನಿನ್ ದುಡ್ಡಿಗೆ ಶಾಮೀಲಾಗಿಲ್ಲ ಅಂದ್ರೆ ಇವಾಗ ಕೊಡ ಆದೇಶ.
ಸಂದೇಶರೇ ಕರ್ಸ್ಬೋದಲ್ಲ ಇಮಿಡಿಯೇಟ್ ಆಗಿ ಇವ PDOನ?
ಇದಾರೆ ಒಳಗೆ ಇಬ್ರ.
ಇದಾರಾ?
ಈಗ ಯಾರನ್ನ ಕೇಳ್ರಿ, ಯಾರೋ ಕಾನೂನು ಉಲ್ಲಂಘನೆ ಮಾಡೋದು, ಕಾನೂನು ಕೈಗೆತ್ಕೊಳ್ಳೋಂಥದ್ದು, ಪೊಲೀಸರ ಮಾತನ್ನ ಧಿಕ್ಕರ್ಸೋಂಥದ್ದು ಯಾವುದು ಮಾಡಬಾರ್ದು. ನಮಗೆ ಪೆಂಡಲ್ ಬೇಡ, ಏನು ಬೇಡ, ಅಂಬೇಡ್ಕರ್ ಅವ್ರ ಫೋಟೋ ಇಟ್ಕೊಂಡು ಹೋರಾಟ ಮಾಡೋಣ. ಸರ್, ಲಾಸ್ಟ್ ಟೈಮು ಪಂಚಾಯತಿ ಮುಂದೆ ಹೋರಾಟ ಮಾಡ್ತೀವಿ ಸರ್. ನೀವು ಆವಾಗ ಬೇರೆಯವ್ರಿದ್ರು, EO, ನೀವು ಹೊಸ್ದಾಗಿ ಬಂದ್ರಿ. ಇದು ಅವರಿದ್ದಾಗ್ಲೂ ಮಿನಿಸ್ಟರ್ ಹತ್ರ ನೇರವಾಗಿ ಅವ್ರ ಕಡೆಯಿಂದನೂ ಫೋನ್ ಮಾಡಿಸಿದ್ವಿ. ಅದೇನೋ ಅವರು ನಮ್ಮ ಟೈಮ ಏನೋ ಗೊತ್ತಿಲ್ಲ, ಅವರು ನಾವು ಫೋನ್ ಮಾಡಿಸಿದ್ದಿನಾನೇ ಅವರು ನಮಗೊಂದು ಪತ್ರ ಕೊಡ್ತಾರೆ EO ಅವರು. ಯಾವಾಗ ನಾವು ಹೋರಾಟ ಮಾಡಿದ್ದಿನ ನೋಡಿ ಈ ಪತ್ರ, ಇದು ನೀವಲ್ಲ,
ಇಲ್ಲ ಇಲ್ಲ, ಹಿಂದೆ ಹಿಂದೆ.
ಕುತ್ಕೊಂಬಿಡ್ರಿ. ಇದು ಕೊಡೋದು ಹಿಂದೆ ಇರೋಂಥ PDO sir. ಏ ರೀ, ಇದನ್ನು ಕೊಡೋವಂಥದ್ದು ಹಿಂದೆ ಇರೋಂಥ EO sir. ಅವ್ರಿಗೆ ಖುದ್ದು ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ಫೋನ್ ಮಾಡಿ ಮಾತಾಡ್ತಾರೆ. ಇದು ನಾವು ಹೋರಾಟ ಮಾಡಿದ ದಿನನೇ ಆಗ್ತೈತಿ. ಅದಾದಮೇಲೆ ನೀವು ಬಂದು ನೀವು ಪರಿಶೀಲನೆ ಮಾಡಿ PDO ಅವ್ರಿಗೆ ಏನು ಮಾಡ್ತೀರಾ, ನಿಮ್ಮ ಕಡೆಯಿಂದ ಒಂದು ಪತ್ರ ಹಾಕ್ತೀರಾ. 7ನೇ ತಾರೀಕಲ್ಲ, 5ನೇ ತಾರೀಕು, 5ನೇ ತಾರೀಕು ಒಂದು ಪತ್ರ ಹಾಕ್ತೀರಾ. ನೋಡಿ, ಈ ಪ್ರಾಪರ್ಟಿಗಳು ಕೋರ್ಟಲ್ಲಿ ಸ್ಟೇ ಇರುತ್ತೆ, ಸ್ಟೇನೂ ವೇಕೆಂಟ್ ಆಗಿದೆ ಸರ್, ಸ್ಟೇ ಇಲ್ಲ ಈಗ.
ಹೇಳಿ ಹೇಳಿ ಹೇಳಿ
ಈಗ ಅಧಿಕಾರಿಗಳು ಹೇಳ್ತಾ ಇದ್ದಿದ್ದು ಸ್ಟೇ ಇದೆ ಸ್ಟೇ ಇದೆ ಅಂತ ಹೇಳ್ಬಿಟ್ಟು.
ಹೇಳಿ ಹೇಳಿ, ಹೇಳ್ತೀನಿ ಹೇಳಿ ಹೇಳ್ತೀನಿ.
ಹಾಂ, ಓಕೆ ಸರ್, ಆಯ್ತು ಸರ್.
ಸ್ಟೇ ಇದೆಯಾ ಇಲ್ವಾ ಅಂತ ನಾನು ಹೇಳ್ತೀನಿ, ನೀವು ಹೇಳಿ.
ನೀವು ಪರಿಶೀಲನೆ ಅದು ಇದು ಇಷ್ಟು ಮಾತ್ರ ಪ್ರಾಪರ್ಟಿಗಳೆಲ್ಲ ಸರ್, ಸುಮಾರು ಪ್ರಾಪರ್ಟಿಗಳಿಗೆ 348 ಪ್ರಾಪರ್ಟಿಗಳಲ್ಲಿ ಸ್ಟೇ ಇದೆ. ಇನ್ನು 1000ಕ್ಕೂ ಹೆಚ್ಚು CS ಸೈಟ್ಗಳಿದೆ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಅವಾಗ 2022ರಲ್ಲೇ ಮಾರ್ಕ್ ಮಾಡಿದ್ದಾರೆ. ಇವಾಗ ಇರೋಂಥದ್ದು 348 ಸ್ಟೇ ಇದೆ. 348 ಪ್ರಾಪರ್ಟಿ ಲೋಟಸ್ ಹೋಟ್ಲು ಸಮೇತ 348ಕ್ಕೆ ಸ್ಟೇ ಇದೆ. 1000ಕ್ಕೂ ಹೆಚ್ಚು CS ಸೈಟ್ಗಳು ಹಗರಣ ನಡೆದಿರೋಂಥದ್ದಲ್ಲಿ ಯಾವ ಥರ ಏನು ಮಾಡಿದ್ದಾರೆ ಅಂತ ಹೇಳ್ಕೊಂಡು ನಮ್ಗೆ ಗೊತ್ತಿಲ್ಲ. ನೋಡಿ, ಈ ಕೋರ್ಟ್ ಆದೇಶ ಇವು ಅವರು ಕಾರ್ಯನಿರ್ವಹಿಸ್ಬೋದು ಅಂತ ಹೇಳ್ಬಿಟ್ಟು 2022ರಲ್ಲಿ ಇದು ನಿಮಗೆ ಇದು ಮಾಡಿ ಡೈರೆಕ್ಷನ್ಸ್ ಮಾಡ್ತಾರೆ ಸರ್.
ಗೊತ್ತಿದೆ ಅದು ಹೇಳ್ತೀನಿ. ಯಾವುದು ಕೇಸ್ ನಂಬರ್ 1585 ಅದು ನೀವು ತೋರಿಸ್ತಿರೋದು?
ಹೌದು ಸರ್, ಅದೇ ಸರ್, ಆಗ್ಬೋದು ಆಗ್ಬೋದು ಸರ್.
ಓಕೆ, ಅದಿದೆ, ಹೇಳ್ತೀನಿ. ಏನು ಏನು ಹೇಳಿದ್ದು ಅಂತ ಹೇಳ್ತೀನಿ.
ಅವ್ರು ನಿಮಗೆ ಕಾರ್ಯನಿರ್ವಹಿಸ್ಬೋದು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಅವ್ರ ಪ್ರಾಧಿಕಾರ ನಮ್ಮ ಕೋರ್ಟಿನ ಅದೇ ಹೇಳ್ತೀನಿ.
ಹಾಂ, ಓಕೆ ಸರ್. ಇದಾದಮೇಲೆ ಸರ್, ನಮ್ಮ ಯೋಜನಾ ಪ್ರಾಧಿಕಾರದವರು ಇದಕ್ಕೆ ಸಂಬಂಧಪಟ್ಟಂಗೆ ಅವರೂ ಪಾಪ ಕೇಸ್ ಓಡಾಡಿರ್ತಾರೆ ಸರ್.
ಹ್ಞೂ
PDO ಅವರು ಲೋಟಸ್ಸು ಕೇಸ್ ವಿಚಾರದಲ್ಲಿ 4 ಡೇಟ್ ಅಟೆಂಡ್ ಆಗಿಲ್ಲ ಹೈಕೋರ್ಟ್ದು, ಅದು ನಿನ್ನೆ ಹೋಗಿ ಫಾಲೋಅಪ್ ಮಾಡಿದ್ದೀವಿ.
ಹ್ಞೂ
ಆಮೇಲೆ ಲೋಟಸ್ ಹೋಟ್ಲಿಗೆ ಸಂಬಂಧಪಟ್ಟಂಗೆ ಸ್ಟೇ ವೇಕೆಂಟ್ ಆಗಿರುತ್ತಲ್ಲ, ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಬಿಟ್ಟು ಸ್ಟೇ ಕೊಟ್ಟಿರೋಂಥದ್ದು. ಯಾವುದೇ CS ಸೈಟ್ಗೆ ಸ್ಟೇ ಕೊಡೋಂಗೇ ಇಲ್ಲ ಆ್ಯಕ್ಚುಲಿ.
ಅಲ್ಲ, ಅದು ಕೋರ್ಟ್ ಕೊಟ್ಟಿರೋದು, ಅದನ್ನ ನಾವು ಕ್ವಶನ್ ಮಾಡೋದು, ಅದು ಬೇರೆ ಥರ ಕ್ವಶನ್ ಮಾಡಬೇಕು, ನಾವು ಹೇಳೋಕ್ಕಾಗಲ್ಲ.
ಹಾಂ, ಏನೋ ಆಗಿದೆ ಸರ್, ಇರಲಿ ಸರ್, ಪರವಾಗಿಲ್ಲ ಸರ್. ಇವ್ರಾಗಿದೆ ಸರ್, ಇವ್ರ ಕಡೆಯಿಂದ ಈ ಕೆಲಸ ಆಗಿದೆ. ಇಷ್ಟೆಲ್ಲ ಯೋಜನಾ ಪ್ರಾಧಿಕಾರದವ್ರು ಕಳಿಸಿ ನೀವು ಪತ್ರ ಬರೆದು, ನೀವು ನಾವೊಂದು ಹೋರಾಟಕ್ಕೆ ಸಂಬಂಧಪಟ್ಟಂಗೆ ನೀವು ಅಕಸ್ಮಾತ್ ನಾವು ಬಂದು ನಿಮ್ಮ ಹತ್ರ ಮಾತಾಡಿಲ್ಲ ಅಂದರೂ ನಮ್ಮ ಸಂಘಟನೆ ಕಾರ್ಯಕರ್ತರು ಬಂದು ಮಾತಾಡಿದ್ರು ನೀವು ರಿಯಾಕ್ಟ್ ಆಗಿ ಒಂದು ಪತ್ರ ಬರ್ತಿದ್ದೀರಾ. ಮತ್ತು ನೀವು ಹಿಂದೆ ಅಂತಂದ EO ಅವರು ಮಾಡಿದ್ದಾರೆ, ಯೋಜನಾ ಪ್ರಾಧಿಕಾರದವರು ಕೂಡ ಮಾಡಿದ್ದಾರೆ, PDO ಅವರು ಯಾಕೆ ಮಾಡಿಲ್ಲ?
ಸೊ ಈಗ ನಾನು ಸ್ವಲ್ಪ ಮಾತಾಡ್ಬೋದಾ?
ಮಾತಾಡಿ ಸರ್.
Okay sir. So ಇದು ಕಲ್ಬಾಳು ಗ್ರಾಮ ಪಂಚಾಯತಿನಲ್ಲಿ ಒಂದು ಲೇಔಟ್ ಏರಿಯಾ.
ಹೌದು
ಇದೊಂದು ಅರೌಂಡ್ ನಾನು ಅಂದಾಜಾಗಿ ಹೇಳ್ತೇನೆ, ನನ್ನ ಫ್ಯಾಕ್ಟ್ಸನ್ನು, ಯಾಕಂದ್ರೆ ನಾನು ಹೊಸ್ದಾಗಿ ಬಂದಿದ್ದೀನಿ, ನಾನು ಇನ್ನೂ ಡೀಟೇಲ್ ಫ್ಯಾಕ್ಟ್ಸನ್ನು ತಿಳ್ಕೊಬೇಕು. ಜೊತೆಗೆ ನನಗಿರೋ ಬೇಸಿಕ್ ಮಾಹಿತಿ ಜೊತೆಗೆ ತಮ್ಮ ಕೆಲವೊಂದು ಮಾಹಿತಿ ಕೊಡೋಕ್ಕೆ ಇಷ್ಟ.
ಹೇಳಿ ಸರ್, ಹೇಳಿ ಸರ್.
ಅದೊಂದು 500 ಎಕರೆ ಜಾಗದ ಒಂದು ಲೇಔಟ್, ಅದು ಪ್ಲ್ಯಾನ್ಗಳನ್ನ BMRDನ ತಗೊಂಡಿದ್ದಾರೆ. ತಗೊಂಡು ಸೊ ಆ ಪ್ಲ್ಯಾನ್ ಪ್ರಕಾರನೇ ಎಕ್ಸಿಕ್ಯೂಟ್ ಮಾಡಬೇಕಾಗಿತ್ತು. ಸೊ ಅದರಲ್ಲಿ ನಮಗೆ ಏನು ಬರುತ್ತೆ, ಅಲ್ಲಿ CA ಜಾಗ ಮತ್ತು ಏನು ಪಾರ್ಕ್ ಜಾಗ ಏನು ಬರುತ್ತೆ, ಅದನ್ನು ನಮಗೆ ಅವರು ಪಂಚಾಯತಿಗೆ ರಿಗ್ಲಿಂಗ್ ಡೀಡ್ ಮಾಡಿಕೊಟ್ಟು ನಮ್ಗೆ ಗುರ್ಸ್ಕೊಟ್ಟಾಗ ಅದು ನಮಗೆ ಹ್ಯಾಂಡ್ ಓವರ್ ತೊಗೊಂಡು ನಾವು ಅದನ್ನ ಪ್ರೊಟೆಕ್ಟ್ ಮಾಡೋದು ನಮ್ಮ ಕೆಲಸ.
ಹೌದು,
ಸೊ ಅದರಲ್ಲಿ ನಮ್ಮದೇನು ಪಾರ್ಕದ್ದು ಮಾತ್ರ ಪ್ರೊಟೆಕ್ಟ್ ಮಾಡ್ತೀವಿ, CA ಜಾಗ ಅವ್ರ ಹ್ಯಾಂಡ್ ಓವರಲ್ಲಿ ಇರುತ್ತೆ, ಅವರ ಅಧಿಕಾರ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಇರುತ್ತೆ, ಅದು ಅವರನ್ನೇ ಡಿಸೈಡ್ ಮಾಡೋದು ಯಾರು ಕೊಡಬೇಕು ಅಂತ.
ಓಕೆ ಸರ್. ಯಾರು ಹ್ಯಾಂಡ್ ಬರಲಿ
ಪಾರ್ಕ್ ಜಾಗ ನಮ್ಗೆ ಬರುತ್ತೆ. ಆ ಡೀಟೇಲಾಗಿ ಹೇಳ್ತೀನಿ, ಇನ್ನೊಂದು ಡೀಟೇಲಾಗಿ ನಾನು ಹೇಳ್ತೀನಿ, ಸುಮ್ಮನೆ ಜನರಲಾಗಿ ಹೇಳ್ತಾ ಇದ್ದೀನಿ ಈಗ.
ಅಲ್ಲ ಸರ್, ಅವ್ರು ನಿಮ್ಗೆ ಡೈರೆಕ್ಷನ್ಸ್ ಮಾಡ್ತಾರಲ್ಲ ಸರ್.
ಈಗ ಹೇಳ್ತೀನಿ, ಆ ಡೈರೆಕ್ಷನ್ಸ್ ಕೊಟ್ಟಿರೋದು ನನ್ನ ಹತ್ರ ಇದೆಯಲ್ಲ ಕಾಪಿ ಹೇಳ್ತೀನಿ.
ಹಾಂ, ಹೇಳಿ ಸರ್, ಹೇಳಿ ಸರ್, ಹೇಳಿ.
ಸೊ ಇದು ಈ ಥರ ಅಲ್ಲಿ ಇನ್ನೂ ನಮಗೆ ಅದು ಈ ಬಗ್ಗೆ ಗೊಂದಲಗಳಿದ್ದಾಗ ಏನು ಅಲ್ಲೇನಾಯಿತು, ಪ್ಲಾನಲ್ಲಿ ಒಂದು ಪ್ಲಾನ್ ಕೊಟ್ಟು ಅದನ್ನು ಪ್ಲಾನ್ ಬದಲಾವಣೆ ಮಾಡಿದ್ದಾರೆ ಅನ್ನೋದು ಇಲ್ಲಿರೋ ಮಾಹಿತಿ. ಪ್ಲಾನ್ ಬದಲಾವಣೆ ಮಾಡಿದ್ದಾರೆ ಮತ್ತು ಅಲ್ಲೇನೋ CA ಜಾಗನೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಈ ಥರ ಎಲ್ಲ ಇಶ್ಯೂಸ್ ಇದ್ದಾಗ ಎಲ್ಲ ಕರೆಸ್ಪಾಂಡೆನ್ಸ್ ಆಗಿದೆ.
ಹೌದು
ಈಗಿಂದಲ್ಲ, ಆಗ್ಲಿಂದನೂ ಕರೆಸ್ಪಾಂಡೆನ್ಸ್ ಆಗಿ ನಮ್ಮ ಆಯುಕ್ತಾಲಯಕ್ಕೂ ಕೂಡ ಇದು ಕರೆಸ್ಪಾಂಡೆನ್ಸ್ ಡೀಟೇಲ್ಸ್ ಹೋಗಿದೆ. ಸೊ ನಮ್ಮ ಆಯುಕ್ತಾಲಯಕ್ಕೆ ಹೋದಾಗ ನಮ್ಮ ಕಮಿಷನರ್ ಅವರು ಒಂದು ಕಮಿಟಿನ ಫಾರ್ಮ್ ಮಾಡಿ, ಸೊ ಒಂದು ಯಾಕಂದರೆ ನಮಗಲ್ಲಿ ಸತ್ಯಾಂಶ ಗೊತ್ತಾಗಬೇಕಲ್ಲ, ಇಷ್ಟು ದೊಡ್ಡ ಇದರಲ್ಲಿ ನಾವು ಯಾರೋ ಒಬ್ಬರು ತಿಳ್ಕೊಂಡೋಗಿ ಏನು ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ ಹೌದು.
ಅದಕ್ಕೆ ಆದಂಥ ಎಕ್ಸ್ಪರ್ಟ್ ಕಮಿಟಿನ ಒಂದು ಮಾಡಿ, ಅಲ್ಲಿ ಇಂಜಿನಿಯರು ಇರ್ತಾರೆ, ಪ್ರಾಧಿಕಾರದವರು ಇರ್ತಾರೆ, ಎಲ್ಲ ಪಂಚಾಯತಿಯವರು ಇರ್ತಾರೆ, ಎಲ್ಲ ಸೇರಿ ಒಂದು ಕಮಿಟಿ ಮಾಡಿ ವಾಸ್ತವಾಂಶನ ತಿಳ್ಕೊಂಡು ವರದಿ ಕೊಡಿ ಅಂತ ಒಂದು ಕಮಿಟಿ ಮಾಡಿ ಕಳಿಸಿದಾಗ, ಸೊ ಅದನ್ನೇನು ಮಾಡ್ತಾರೆ ಯಾರು ಡೆವಲಪರ್ಸ್ ಅಂಡ್ ಅದರ್ಸ್ ಹೋಗಿ ಮತ್ತೆ ಹೈಕೋರ್ಟಲ್ಲಿ ಅದಕ್ಕೆ ಕಮಿಟಿಗೆ ಸ್ಟೇ ತರ್ತಾರೆ.
ಹ್ಞೂ ಇದು ಈ ಫೈಲ್, ಈ ಫೈಲ್. ಹ್ಞೂ
ಆ ಸ್ಟೇ ಕಾಪಿ ಕೊಡ್ತೀನಿ ನಿಮಗೆ.
ಯಾಷ್ಟೇ ಸರ್ ಈಗ ಈ 12 ಪ್ರಾಪರ್ಟೀಸ್?
ನಮ್ಮ ಕಮಿಷನರ್ ಈಗೇನು ಪ್ರಾಪರ್ಟಿ ಎಲ್ಲ ಇದೆ, ಸೊ ಇದರಲ್ಲಿ ಸತ್ಯಾಂಶನ ಒಂದು ನಮ್ಗೆ ವರದಿ ಮುಖಾಂತರ ಅಲ್ವಾ ಗೊತ್ತಾಗೋದು.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಅಫಿಷಿಯಲ್ಗೆ ನನಗೆ ಹೆಂಗೆ ಗೊತ್ತಾಗಬೇಕು ಅಲ್ಲಾಗಿದೆ ಅನ್ನೋದು? ನಮಗೆ ಹೋಗಿ ಪರಿಶೀಲನೆ ಮಾಡಿ ವಾಸ್ತವಾಂಶನ ಪರಿಶೀಲಿಸಿದಾಗ ತಾನೇ ನನಗೆ ಗೊತ್ತಾಗೋದು. ಆ ಥರ ಒಂದು ಕಮಿಟಿ ಮಾಡಿ ನಮ್ಮ ಕಮಿಷನರೇಟಿಂದ ಮಾಡಿದಾಗ ಅದು ಹೈಕೋರ್ಟಲ್ಲಿ ನಮ್ಮ ಏನು ಪ್ರೊಸೀಡಿಂಗ್ಸ್ ಆಗಬಾರ್ದು ಅಂತ ನಮಗೊಂದು ಸ್ಟೇ ಕೊಡ್ತಾರೆ. ಆ ಕಾಪಿ ಇಲ್ಲಿದೆ, ಸ್ಟೇ ಆರ್ಡ್ರನ್ನು ಕೂಡ ನಿಮಗೆ ಆಯಿತಾ. ಇಲ್ಲಿ ಇದಿದೆ ಕೋರ್ಟ್ ಕೇಸು ಮತ್ತು ಇದು ನಿಮ್ಗೆ ಕಾಪಿ ಕೊಡ್ತೀವಿ, ಅಲ್ಲಿ ಬಂದು ತಗೋಬೋದು ಆಯಿತಾ.
ಹ್ಞೂ ಇದು ಯಾವಾಗ ಸ್ಟೇ ಕೊಡೋ ಸರ್ ಇದು ಡೇಟ್?
ಈ ಇಲ್ಲಿವರೆಗೂ ಸ್ಟೇ ಇದೆ, ನೀವು ಚೆಕ್ ಮಾಡಿ.
ಹಾಂ.
ಆನ್ಲೈನ್ ಇವತ್ತು ತೆಗ್ದಿರೋದು ಕಾಪಿ ಇದೆ.
ಹ್ಞೂ ಯಾವುದು ಈಗ ನಾವು?
ನಾವೇನು ಕಮಿಟಿ ನಮ್ಮ ಕಮಿಷನರ್ ಮಾಡಿದ್ರು ಇದ್ರ ಬಗ್ಗೆ ಎಲ್ಲ ಪರಿಶೀಲಿಸಿ ನಮ್ಗೆ ವರದಿ ತೊಗೊಂಡು ಅದ್ರ ಮೇಲೆ ತಾನೇ ಆ್ಯಕ್ಷನ್ ತೊಗೊಳಕ್ಕಾಗೋದು.
ಹೌದು ಹೌದು ಹೌದು. ಹ್ಞೂ
ಒಂದ್ಸತಿ ನಮ್ಮ ಹತ್ರ ಮಾಹಿತಿ ಇಲ್ದಿದ್ರೆ ನಾವು ಆ್ಯಕ್ಷನ್ ತೊಗೊಳಕ್ಕಾಗಲ್ಲ. ಸೊ ಅದಕ್ಕೆ ಕಮಿಟಿ ಮಾಡಿ ವರದಿ ಕೊಡಿ ಅಂತ ಕೊಟ್ಟಾಗ ಆ ಕಮಿಟಿನೇ ವರದಿ ಕೊಡಬಾರ್ದು ಅನ್ನೋದಕ್ಕೆ ಆ ಒಂದು ಪ್ರೊಸೀಡಿಂಗ್ಸ್ಗೆ ಸ್ಟೇ ತಂದರು.
ಹ್ಞೂ ಹ್ಞೂ 1585 ಕೇಸ ಇದು?
ಹಾಂ, ಬೇರೆ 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 ತ್ರಿಬಟ್ ಬೇರೆ ಕೇಸು ನಮ್ಮ ಅಂದರೆ ನಾವು ಹೋಗಿ ವೆರಿಫೈ ಮಾಡೋಕ್ಕೆ ನಮಗೆ ತಡೆಯಾಜ್ಞೆ, ಹೋಗಿ ಅಫಿಷಿಯಲ್ ಕಮಿಟಿ ಹೋಗಿ ಅಲ್ಲಿ ಏನಾಗಿದೆ ಏನಾಗಿದೆ ಅಂತ ಕಂಡುಹಿಡಿಯೋದಕ್ಕೂ ಕೂಡ ತಡೆಯಾಜ್ಞೆ ಕೊಟ್ಟರು.
ಇದು ಬೇರೆ. ಹೌದು.
ಸೊ ಹಾಗಾಗಿ ನಾವೇನಾಗುತ್ತೆ, ಅಫಿಷಿಯಲಿಗೆ ಒಂದು ಕೋರ್ಟ್ ಸ್ಟೇ ಇದ್ದಾಗ ನಾವು ಯಾರು ಹೋಗಿ ಅಲ್ಲಿ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡೋಕ್ಕಾಗಲ್ಲ.
ಹ್ಞೂ ಇದರಲ್ಲಿ ಪ್ರಾಪರ್ಟಿ ಇನ್ಫಾರ್ಮೇಷನ್ಸ್ ಹಾಕಿರ್ತಾರಲ್ಲ ಸರ್, ಆ ಪ್ರಾಪರ್ಟಿಗಳ ತಂಟೆಗೆ ನಾವು ಹೋಗಿಲ್ಲ.
ತೋರ್ಸಿ ನಿಮ್ಗೆ ಕೊಡ್ತೀನಲ್ವ ಕಾಪಿ, ಹೋಗಲ್ಲ.
ಇವಾಗ ನಾವು ಬಂದಿರೋದು ಕೇವಲ 12 ಪ್ರಾಪರ್ಟಿ.
ಮತ್ತೆ ಆಮೇಲೆ ಹೇಳ್ತೀನಿ, ಮುಂದಕ್ಕೆ ಹೇಳ್ತೀನಲ್ಲ, ಮುಂದಕ್ಕೆ ಹೇಳ್ತೀನಿ.
ಹೇಳಿ.
ಅದಾದಮೇಲೆ ಇನ್ನೊಂದು ಕೋರ್ಟ್ ಕೇಸಲ್ಲಿ ಏನಾಗಿದೆ ಆಗಿದ್ದಾರೆ, ಒಂದು 13 ಸೈಟ್ಗಳ ಬಗ್ಗೆ ಅವರು CA ಸೈಟಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಇದು ಖಾತೆನ ತೆರವುಗೊಳಿಸಿ ಅಂತ ಹೋಗ್ತಾರೆ ಕೋರ್ಟ್ಗೆ.
ಹ್ಞೂ ಹ್ಞೂ
ಕೋರ್ಟ್ಗೆ ಹೋದಾಗ ಇವರು ಮತ್ತೆ ಇವರು ಫಲಾನುಭವಿಗಳು ಹೋಗ್ತಾರೆ, ಡೆವಲಪರ್ ಹೋಗ್ತಾರೆ.
ಹ್ಞೂ
ಕೋರ್ಟ್ ಒಂದು ಡೈರೆಕ್ಷನ್ಸ್ ಕೊಡುತ್ತೆ ಇಒಗೆ. ಇಒ ಕೂಡ ನಾವು ಪಾರ್ಟಿಸಿಪೆಂಟ್, ಇಲ್ಲಿ ಪಾರ್ಟಿಸಿಪೆಂಟ್ ಆದಾಗ ಅಲ್ಲಿ ಹೇಳಿದಾಗ ಇಒ ಕೋರ್ಟ್ಗೆ ಏನು ಡೈರೆಕ್ಷನ್ಸ್ ಕೊಡುತ್ತೆ, ಇಒಗೆ ಏನು ಡೈರೆಕ್ಷನ್ಸ್ ಕೊಡುತ್ತೆ, ನಿಮ್ಮ ಹಂತದಲ್ಲಿ ಪಿಟಿಷನರು ಮತ್ತು ರೆಸ್ಪಾಂಡೆಂಟ್ಸ್ ಇಬ್ಬರನ್ನು ಕರೆದು ಅವರೆಲ್ಲ ದಾಖಲಾತಿಗಳನ್ನ ಪರಿಶೀಲಿಸಿ ನೀವು ಎನ್ಕ್ವೈರಿ ಮಾಡಿ ಅದನ್ನು ನೀವು ಡಿಸಿಷನ್ ತಗೊಳ್ಳಿ ಅಂತ ಡೈರೆಕ್ಷನ್ಸ್ ಕೊಡುತ್ತೆ ಇಒಗೆ.
ಓಕೆ ಓಕೆ. ಹ್ಞೂ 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 ಹೌದು,
ಡೈರೆಕ್ಷನ್ಸ್ ಕೊಡುತ್ತೆ ಇಒಗೆ ಡೈರೆಕ್ಷನ್ಸ್ ಈ ಡೈರೆಕ್ಷನ್ಸ್ ಕೊಟ್ಟು ಆ ಸ್ಟೇನ ವೆಕೆಟ್ ಮಾಡಿಸುತ್ತೆ.
ಈ ಕೇಸಲ್ಲಿ. ಓಕೆ,
ತೆರವುಗೊಳಿಸುತ್ತೆ ಅಂತ ಎಲ್ಲ ಕೊಟ್ಟಿರೋದು ಇದು. ಕಾಪಿ ಕೊಡ್ತೀನಿ ನಿಮಗೆ, ಓದಿದ್ರೆ ಗೊತ್ತಾಗುತ್ತೆ.
ಸ್ಟೇ ವೇಕೆಂಟ್ ಮಾಡ್ಸೋಕ್ಕೆ. ಹ್ಞೂ
ತೆರವುಗೊಳಿಸಿದ್ರೆ ಏನಂತ, ಇಲ್ಲಿ ನೀವು ಪ್ರಾಪರ್ ಎನ್ಕ್ವೈರಿನ ಕಂಡಕ್ಟ್ ಮಾಡಿ ನೀವು ಅದನ್ನು ಕ್ರಮವಹಿಸಿ, ಕಾನೂನು ರೀತಿ ಕ್ರಮವಹಿಸಿ ಅಂತ ಕೊಡ್ತಾರೆ.
ಹ್ಞೂ ಹ್ಞೂ
ತೆರವುಗೊಳಿಸಿ ಅಂತಲ್ಲ, ಅದನ್ನ ನೀವು ಕಾಪಿ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ ಸರ್, ಈಗ ನಾನು ಹೇಳೋಂಥದ್ದು.
ಸೊ ಅದು ಒಂದು ನಿಮಿಷ ನಾನು ಪೂರ್ತಿ ಹೇಳ್ಬಿಡ್ತೀನಿ.
ಹಾಂ ಹೇಳಿ.
ಈಗ ಕೊಟ್ಟಾಗ ಇಒ ಕೋರ್ಟಲ್ಲಿ ಕೇಸನ್ನು ಅದು ಮತ್ತೆ ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಏಯ್ ಮಾತಾಡಬೇಡ್ರಿ ಯಾರೂನು. ಹಾಂ ಹೇಳಿ ಸರ್.
ಆ ಥರ ಡೈರೆಕ್ಷನ್ಸ್ ಕೊಟ್ಟಾಗ ಏನಾಗಬೇಕಾಗುತ್ತೆ, ಮತ್ತೆ ಪಿಟಿಷನರ್ ಅಥವಾ ನಮಗೆ ರೆಸ್ಪಾಂಡೆಂಟ್ ಬಂದು ಸ್ವಾಮಿ ಕೋರ್ಟಿಂಗ್ ಆದೇಶ ಆಗಿದೆ, ಇಲ್ಲಿ ಎನ್ಕ್ವೈರಿ ಬಂದು ಅವರು ಕೊಡ್ತಾರೆ ಕೋರ್ಟಲ್ಲಿ, ಇಲ್ಲಿ ಯುವ ಕೋರ್ಟಲ್ಲಿ ಕ್ವಾಸಿ ಜುಡಿಷಿಯಲ್ ಕೋರ್ಟ್ ಅದು, ಅಲ್ಲಿ ಪ್ರೊಸೀಡಿಂಗ್ಸ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಫೈನಲಿ ಒಂದು ಇಲ್ಲಿಂದ ಆದೇಶ ಆದಾಗ ಆದೇಶ ಅಲ್ಲಿ ಏನು ಮೊದಲು ನಮ್ಮದೇನು ಆ 216 ಅಂಡರ್ 216 ನಮಗೆ ಇರೋದೇನು ಖಾತೆ ಏನಾದ್ರು ನಿಯಮ ಬಾಹಿರವಾಗಿ ಖಾತೆ ಮಾಡಿದರೆ PDO ಅದನ್ನ ರದ್ದುಪಡಿಸೋಕ್ಕೆ ಅಧಿಕಾರ ಆಯ್ತಲ್ಲಿ ಕೊಟ್ಟವ್ರೆ, ನಾವು ಅದನ್ನು ರದ್ದುಪಡಿಸೋಕ್ಕೆ ಆದೇಶ ಮಾಡ್ತೀವಿ ಅಕಸ್ಮಾತ್ ಎನ್ಕ್ವೈರಿಯಾಗಿ ಆದೇಶ ಆದರೆ.
ಹ್ಞೂ ಹ್ಞೂ ಓಕೆ
ಸೊ ಅದೇನಾದರೂ ರದ್ದುಪಡಿಸೋಕೆ ಆದೇಶ ಆದರೆ ಖಾತೆ ರದ್ದಾಗುತ್ತೆ.
ಓಕೆ. ಹ್ಞೂ
ಖಾತೆ ರದ್ದಾದಮೇಲೆ ನೆಕ್ಸ್ಟ್ ಮುಂದಿನ ಕ್ರಮ ಏನಾಗಬೇಕು ಅದು ಕಾನೂನು ರೀತಿ ಆಗುತ್ತೆ. ಸೊ ಖಾತೆ ರದ್ದಾಗಿಲ್ಲ G9 ಅಂತ ಅಲ್ಲಿ ಏನು ಡಿಸಿಷನ್ ಆಗುತ್ತೋ ಅದು ಗೊತ್ತಿಲ್ಲ, ಯಾಕಂದ್ರೆ ನಾವು ಡೀಟೇಲ್ಸನ್ನು ನೋಡಿದೆ ನಾವು ಇಲ್ಲಿ ನಿಂತ್ಕೊಂಡು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಇದು ಕೂಡ ಪ್ರೊಸೀಡಿಂಗ್ಸ್ ಆಗಬೇಕು, ಕಾನೂನು ರೀತಿ ಪ್ರೊಸೀಡಿಂಗ್ಸ್ ಆಗಿ ಡಿಸಿಷನ್ ಆದಮೇಲೆ
ಸರ್, ಈ 3 ವರ್ಷದಿಂದ ಯಾಕಾಗಿಲ್ಲ ಅಂತ
ಅದು ಡಿಲೇ ಯಾಕಾಯಿತು ಅನ್ನೋದು ನಾನು ಈಗ ತಮಗೆ ಗೊತ್ತಿದೆ, ನಾನೀಗ ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಎಲ್ಲನೂ ಡೀಟೇಲ್ಸನ್ನು ತಗೋಬೇಕು, ಇದು
ಸರ್? ಈಗ PDO ಸಾಹೇಬ್ರಿಗೆ ಇದೆಲ್ಲ ಹೊಸ ಕೇಸುಗಳಲ್ಲ ಸರ್.
ಗೊತ್ತಿದೆ ಆಯಿತಾ.
ನಾವಿವತ್ತು ಹೋರಾಟ ಮಾಡ್ತಾ ಇರೋಂಥದ್ದು ನಿಮ್ಮ ಮೇಲೆಲ್ಲ ಸರ್.
ಪ್ರೊಸೀಡಿಂಗ್ ಮಾಡಬೇಕಾಗಿರೋದು ಈ ಆಫೀಸಲ್ಲಿ.
ನಿಜ ಸರ್, ನಾನು ಹೇಳ್ತಾ ಇರೋಂಥದ್ದು 2019, 20, 21, 22ರಲ್ಲಿ ಸ್ಟೇಗಳು ಹಾಕಿರೋದು. ಇಲ್ಲಿ ತನಕ ನೀವು ಕೋರ್ಟ್ಗಳಿಗೆ ಹೋಗಿಲ್ಲ ಅಂದರೆ ಏನು ಅರ್ಥ ಅಲ್ಲಿಗೆ?
ಒಬ್ಬರಾದ್ರೂ ಅಟ್ಲೀಸ್ಟ್ ಒಂದು ಯಾಕೆ ನೋಡಿಲ್ಲ ನೋಡ್ತೀನಿ ನಾನು, ಯಾಕಂದ್ರೆ ನನಗೆ ಡೀಟೇಲ್ಸ್ ನೋಡಬೇಕು.
ಹಾಂ, ಈಗ ಸರ್ 1585 ಕೇಸು ಕ್ಲಿಯರ್ ಇದೆ,
ಯಾಕೆ ಈಗ ಫೈಲ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಹೇಳಿದ್ನಲ್ಲ ನಾನು, ಕಾಪಿ ಇದೆ ನನ್ನ ಹತ್ರ, ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಮಾಡಿ ಅಂತ.
1585 ಕೇಸ್ ಕ್ಲಿಯರ್ ಇದೆ. ಆಮೇಲೆ ನಾನು ಹೋಗಿ ಅಲ್ಲೇನಾದರೂ ಒಂದೇ ಒಂದು 5 ಅಡಿಗೆ 5 ಅಡಿ ಜಾಗ ಒಂದು ಅಂಗಡಿ ಹಾಕ್ಕೊಂಡಿದ್ದೀನಿ ಅಂದರೆ ಇಮಿಡಿಯೇಟಾಗಿ ಪ್ರಾಧಿಕಾರದವರು ನೀವು ಬಂದು ತೆರವು ಮಾಡಿಸ್ಬಿಟ್ಟು ನನ್ನ ಮೇಲೆ ಕೇಸ್ ಹಾಕ್ಬಿಡ್ತೀರ. ಈಗ ಅವರು ಮಾಡಿ ತಪ್ಪು ಮಾಡಿರೋದಲ್ದಿರಾ ನಾವು ತಪ್ಪೇ ಮಾಡಿಲ್ಲ ಅಂತ ಬಿಟ್ಟು ಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದಾರೆ ಅಲ್ವಾ? ಇದು ನಿಜವಾದ ಭೂಗಳರ ಒಂದು ಮುಖವಾಡ ಅದು ಅವ್ರದ್ದು.
ಈಗ ನಾವು ಕೋರ್ಟ್ಗೆ ಹೇಳೋಕ್ಕಾಗಲ್ಲ.
ಹೌದು ಸರ್, ಪರವಾಗಿಲ್ಲ. ಬಟ್ ನಾನು ಹೇಳೋದೇನೆಂದರೆ 1585 ಕ್ಲಿಯರ್ ಇದೆ ಸರ್.
ನಮ್ಮ ವಾದ ನಾವು ಕೂಡ ಪಾರ್ಟಿಸಿಪೆಂಟ್ ಆದ್ರಿಂದ
ಈಗ ನೀವು ತೋರಿಸಿದ್ದೀರಿ ನೋಡಿ ಸರ್. ಸರ್ PDO sir ಒಂದು ನಿಮಿಷ ಸರ್, ಕೇಳಿ ಸರ್.
ಹೇಳಿ ಹೇಳಿ
1585 ಕೇಸ್ ಕ್ಲಿಯರ್ ಇದೆ ಸರ್, ಪರಿಶೀಲನೆ ಮಾಡ್ತಿದ್ದಾರೆ, ಯೋಜನಾ ಪ್ರಾಧಿಕಾರದವರು ನೋಡಿದ್ದಾರೆ, ಆ ಕೇಸ್ ಪಾಪ ಅವರು ಅಟೆಂಡ್ ಆಗಿದ್ದಾರೆ, ಆ ಕೇಸ್ಗೆ ಅಟೆಂಡ್ ಆಗಿದ್ದಾರೆ.
ಅದು ಕರೆಸ್ತೀನಿ ಅವ್ರನ್ನ. ಅವ್ರಿಗೆ ನಾನು ಕೂಡ ಫೋನ್ ಮಾಡಿ ಮಾತಾಡಿದೆ, ಈಗ ಅವರು ಬ್ಯುಸಿ ಇರೋದು ಬಂದಿಲ್ಲ.
ನಾವು ಇವಾಗ ಕೇಳ್ತಾ ಇರೋಂಥದ್ದೇನೆಂದರೆ ನೀವೇನು ಪರಿಶೀಲನೆ ಮಾಡ್ತೀರೋ ಮಾಡಿ, ನನಗೆ ಒತ್ತುವರಿ ತೆರವಿಗೆ ಆದೇಶ ಕೊಡಿ, ಅಲ್ಲಿ ತನಕ ಕೂತ್ಕೊಂತೀವಿ.
ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡ್ತೀನಿ, ನಾನು ಬರ್ತೀನಿ.
ಮಾಡಿ ಸರ್, ಆರಾಮಾಗಿ ಮಾಡಿ, ಆರಾಮಾಗಿ.
ಪ್ರೊಸೀಡಿಂಗ್ ಸ್ಟಾರ್ಟ್ ಅಲ್ಲಲ್ಲ, ಇಡೀ ಕೋರ್ಟ್ ಕ್ವಾಸಿ ಜುಡಿಷಿಯಲ್ ಕೋರ್ಟ್.
ನಮಗೆ ನಾವು ಕೇಳೋಂಥದ್ದು. ಹಾಂ ಸರ್,
ಸೊ ಇದು ನಾವು ಯಾವ ಡೇಟಲ್ಲಿ ಅದು ಮಾಮೂಲಿ ಡೇಟ್ ವೈಸ್ ಹಿಯರಿಂಗ್ ಕರೆದು ಪಿಟಿಷನರ್ಗೆ ರೆಸ್ಪಾಂಡೆಂಟ್ಗೆ ಕಾಲಾವಕಾಶ ಕೊಟ್ಟು ಅವ್ರ ರೆಕಾರ್ಡ್ಸ್ಗಳನ್ನ ಅವ್ರ ಪರವಾಗಿ ವಕೀಲರು ಬಂದು ಪ್ರೆಸೆಂಟ್ ಮಾಡಿ ಅದು ಹಿಯರಿಂಗ್ ಆದಮೇಲೆ ತಗೊಳ್ಳೋವಂಥ ಡಿಸಿಷನ್ನು. ಈಗ ಹೋಗಿ ಅದನ್ನು ಕರೆಸಿ ಮಾತಾಡಿ ತಗೊಳ್ಳೋ ಡಿಸಿಷನ್ ಅಲ್ಲ ಇದು.
ಹೌದು ಸರ್. ಒಂದು ನಾನು ನಿಮಗೊಂದು ಆದೇಶ ಕಳಿಸ್ತೀನಿ ಸರ್, ಇದರಲ್ಲಿ ಐತೆ. ನಾನು ನಿಮ್ಗೊಂದು ಆದೇಶ ಪ್ರತಿ ಕಳಿಸ್ತೀನಿ. EO ಅವರಿಗೆ ಮಾನ್ಯ ಆಯುಕ್ತರು, ಪಂಚಾಯತ್ ರಾಜ್ ಆಯುಕ್ತರು EO ಅವರಿಗೆ ಒಂದು ಲೆಟರ್ ಮಾಡ್ತಾರೆ. ಏನಂತ ಮಾಡ್ತಾರೆ ಗೊತ್ತಾ? 1000ಕ್ಕೂ ಅಧಿಕ CA ಸೈಟುಗಳು ಅಲ್ಲಿ ಬೇರೆ ಥರ, ಅಂದರೆ ಏನು CA ಸೈಟುಗಳಾಗಿದೆ.
ಆಗಿದೆ. ಈಗ ನಾವು ತಾವು ತಿಳ್ಕೊಳ್ಳಿ, ಕಮಿಷನರೇಟ್ ಹಂತದಲ್ಲಿ ಒಂದು ಕಮಿಟಿ ಫಾರ್ಮ್ ಮಾಡಿ ಎನ್ಕ್ವೈರಿ ಮಾಡಕ್ಕೆ ಬರ್ತಾರೆ ಅಂದ್ರೆ ಅರ್ಥ ಅದು ಸೀರಿಯಸ್ ಆಗಿ ಅಲ್ಲಿ ಅಲಿಗೇಷನ್ಸ್ ಮತ್ತು ಏನೋ ಬೇರೆ ಆಗಿದೆ ಅಂತಲೇ ಕಮಿಟಿ ಫಾರ್ಮ್ ಮಾಡಿರೋದು ಆ ಉದ್ದೇಶಕ್ಕೆ.
ಹ್ಞೂ ಹೌದು, ಈ ಸಾವಿರ ವಿಚಾರ. ಹೌದು ಸರ್,
ಸಣ್ಣ ಪುಟ್ಟದಾಗಿದ್ದರೆ ಅದು ಇಒಗೋ ಸಿಇಒ ಅವ್ರಿಗೂ ಡೈರೆಕ್ಷನ್ಸ್ ಕೊಟ್ಟು ಮಾಡ್ತಿದ್ರು. ಇದು ದೊಡ್ಡ ಮಟ್ಟದಲ್ಲಿ ಆಗಿರೋದಕ್ಕೆ ಕಮಿಷನರೇಟ್ ಹಂತದಲ್ಲೇ ಕಮಿಟಿ ಮಾಡಿ ಎನ್ಕ್ವೈರಿಗೆಲ್ಲ ಬಂದಿದ್ದಕ್ಕೆ ಸ್ಟೇ ಆಗಿರೋದಕ್ಕೆ ಹೋಲ್ಡ್ ಆಗಿದೆ.
ಹೌದು
ಇಲ್ಲಾಂದರೆ ಆ ಎನ್ಕ್ವೈರಿ ಕಮಿಟಿ ರಿಪೋರ್ಟ್ ಕೊಟ್ಟಿರೋದು ಅವರೇ ಆಕ್ಷನ್ ಇನಿಷಿಯೇಟ್ ಮಾಡಿರೋರು.
ಸರ್. ಈಗ ಒಂದು ನಿಮಿಷ ಸರ್, ನಮ್ಮ ಮೇಲೆ FIR ದಾಖಲಾಗಬಾರ್ದು ಅಂತ ಸ್ಟೇ ತಗೊಂತಾರೆ ಇವರು. ಯಾರು ಈ ಲಕ್ಷ್ಮೀನಾರಾಯಣ ಸರ್?
ಅದು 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 ಕಾನೂನಲ್ಲಿ ಏನು ಮಾಡೋಕ್ಕಾಗಲ್ಲ.
ನಿನ್ನೆ FIR ಆಗೈತಿ, ಒಂದು ಕಡೆ ಅಲ್ಲಿ ಗೆದ್ದಿದ್ದೀವಿ, ಇನ್ನೊಂದು ಕಡೆ ಯೋಜನಾ ಪ್ರಾಧಿಕಾರದವರು ಪರಿಶೀಲನೆ ಮಾಡಿ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದನೂ ಬಂದಿದೆ, ಅವ್ರನ್ನೂ ಕರ್ಸ್ಕೊಳ್ಳಿ, ಅದರಲ್ಲಿ ಏನು ಅಭ್ಯಂತರ ಇಲ್ಲ.
ಕರ್ಸ್ಕೊತೀನಿ ಡೆಫಿನೆಟ್ಲಿ ಕರ್ಸಿ.
ನಾನು ಹೇಳೋವಂಥದ್ದೇನೆಂದರೆ 1585 14 ಪ್ರಾಪರ್ಟಿ ಕ್ಲಿಯರ್ ಇದೆ, ನೀವು ಈ ಕೂಡಲೇ ಪರಿಶೀಲನೆ ಮಾಡಿ ಒತ್ತುವರಿ ತೆರವಿಗೆ ಆದೇಶ ಮಾಡಿ ನಾವು ಎದ್ದೆ ಹೋಗ್ತೀವಿ.
ಅದಕ್ಕೆ ಕ್ಲಿಯರ್ ಇದೆ ಅಂದರೆ ತಾವು ತಿಳ್ಕೊಳ್ಳಿ, ಅದು ಇಒ ಕೋರ್ಟ್ಗೆ ಡೈರೆಕ್ಷನ್ಸ್ ಕೊಟ್ಟಿರೋದು, ಆಯಿತಾ?
ಹೇಳಿ ಸರ್. ಹೌದು
ನಾನು ಒಂದು ಪರ್ಸ್ನಲಾಗಿ ನನಗೆ ಒಂದು ಅರ್ಜಿ ಬಂದಾಗ PDO ಕರೆಸಿ ಜಾಗ ನೋಡಿ ತೀರ್ಮಾನ ತಗೊಳ್ಳೋದು ಬೇರೆ.
ಹೌದು
ಕ್ವಾಸಿ ಜ್ಯುಡಿಷಿಯಲ್ ಕೋರ್ಟಿಗೆ ಬಂದಾಗ ನಾವು ಇಬ್ರಿಗೂ ಸಹ ಅದು ಕೋರ್ಟ್ದ ಹಂಗೆ ಅಲ್ವಾ, ಅವ್ರಿಗೆ ಅವಕಾಶ ಕೊಟ್ಟು ಇಯರ್ ಮಾಡಿ ಡಿಸಿಷನ್ ತಗೋಬೇಕು.
ಹೌದು ಸರ್. ಕೋರ್ಟಿಂದ ನೋಡಿ ಸರ್, ಸರ್ ಒಂದು ನಿಮಿಷ ಸರ್, ಕೋರ್ಟಿಂದ CA ಮತ್ತು ಪಾರ್ಕ್ ಜಾಗಗಳಿಗೆ ನಿಯಮ ಬಾಹಿರ, ಆವಾಗಲೇ 2022ರಲ್ಲೇ ಇವೆಲ್ಲ ನಿಯಮ ಬಾಹಿರ.
ಅದು ಅವ್ರು ಬರ್ದಿರೋದು ನೋಡಬೇಡಿ, ಆರ್ಡರ್ ಕಾಪಿನೇ ಇದೆ, ಡೈರೆಕ್ಷನ್ಸ್ ಕೊಟ್ಟಿದೆ, ಓದಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವರು ರೈಟಿಂಗ್ಸಲ್ಲಿ ಹಾಕ್ಬಿಟ್ರೆ ಅದೆಲ್ಲ ಇಂಪಾರ್ಟೆಂಟ್ ನಮಗೆ. ಕೋರ್ಟ್ ನಮಗೆ ಡೈರೆಕ್ಷನ್ಸ್ ಕೊಟ್ಟಿರೋದು, ಪ್ರಾಧಿಕಾರದವರೆಲ್ಲ ನಮ್ಗೆ ಡೈರೆಕ್ಷನ್ಸ್ ಕೊಡೋದು ಪ್ರಾಧಿಕಾರ.
ಹ್ಞೂ ಸರ್, EO office sir ನಾನು ತೋರಿಸ್ತಾ ಇರೋದು ನೋಡಿ ಸರ್, ಇಲ್ಲಿ ನೋಡಿ ಸರ್, EO ಅವ್ರು ತೋರಿಸ್ತಾ ಇರೋದು ನಾನು ನಿಮಗೆ ಡೈರೆಕ್ಷನ್ ಇವ್ರ ಪ್ರಾಧಿಕಾರದವ್ರು ಏನಕ್ಕೆ ತೋರಿಸ್ತಾ ಇದ್ದೀನಿ? EO ಅವರು ಅವಾಗ 2022ರಲ್ಲೇ ತನಿಖೆ ಮಾಡಾಕಿದ್ದಾರೆ ಸರ್, ಇದನ್ನ ಫೈಲ್ ಇದೆ ನೋಡಿ ಸರ್, ನಿಮ್ಗೆ ಕೊಡ್ತಾ ಇಲ್ಲ ಅದನ್ನ.
ಕೋರ್ಟ್ ಪ್ರೊಸೀಡಿಂಗ್ಸ್ ಆಗಿಲ್ಲಪ್ಪ, ಆಗಿದೆ ಕೋರ್ಟ್ ಪ್ರೊಸೀಡಿಂಗ್ಸ್ ಆಗಿಲ್ಲ.
ಇಲ್ಲ, ಆಗಿಲ್ಲ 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 ಆಗಿಲ್ಲ.
ಏ ಅಣ್ಣ ಕ್ಲಿಯರ್ ಆಗೈತೆ ನೋಡೋಣ. ಇದು 1585 ಕೇಸು
ಇಲ್ಲ, ಸ್ಟೇ ಆವತ್ತಿಂದ ಆಗಿದ್ದು, ಸ್ಟೇ ಆಗಿದ್ದು ಆವತ್ತಿಂದ ಇದೆ ಇದೆ ಅವರೇ ಕೊಟ್ಟಿರೋ ಇದೆ.
12. ಒಂದು ನಿಮಿಷ ಸರ್ ಅಣ್ಣ, ಒಂದು ನಿಮಿಷ ಅಣ್ಣ. 12 ಪ್ರಾಪರ್ಟಿಗಳದ್ದು ಕ್ಲಿಯರ್ ಆಗಿದೆ ಕೋರ್ಟಲ್ಲಿ, ನೀವು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ಸಾಹೇಬ್ರಿಗೆ ಹಾಕಿದ್ದಾರೆ.
ಹಂಗಲ್ಲ, ನಾನು ಹೇಳ್ತೀನಿ ದಯವಿಟ್ಟು.
ದಯವಿಟ್ಟು ಹೇಳಿ ಹೇಳಿ.
ಇದು ಸ್ಟೇ ಆವಾಗ ಇದ್ದಿದ್ದು CS ಐಡಿಗಳು ಯಾರು ಮಧ್ಯೆ ಬರಬೇಡಿ ಅಂತ ಹೇಳ್ಬಿಟ್ಟು ಪಿಟಿಷನರ್ ಅನ್ನೋರು ಕೇಸ್ ಹಾಕಿದಾಗ ನಾವು ಈ CS ಐಡು ಅಂತ ಹೇಳ್ಬಿಟ್ಟು ಆವಾಗ ನಾವು
ಹ್ಞೂ ಹ್ಞೂ
ಅವ್ರಿಗೆ ನೋಟಿಸ್ ಕೊಟ್ಟಿದ್ದು, ಸ್ಟೇ
ಸ್ಟೇ ಕೊಟ್ಟಿದ್ದು,
ಹ್ಞೂ
ಕೊಟ್ಟು ನೋಟಿಸ್ ಕೊಟ್ಟಿದ್ದು ಅವ್ರಿಗೆ ಬರೋಕ್ಕೆ.
ಆವಾಗಿದ್ದು ಸ್ಟೇ ಕೊಟ್ಟಿದ್ದು.
ಹ್ಞೂ
ಇದು ಸ್ಟೇ ಕೊಟ್ಟ ತಕ್ಷಣ ಆವತ್ತಿಂದನೂ ಹೈಕೋರ್ಟಲ್ಲಿ ಕೇಸುಗಳು ನಡೀತಾ ಇರೋದು, ಇದ್ರ ಮೇಲೇ ಕೇಸುಗಳು ನಡೀತಾ ಇರೋದು.
ಹ್ಞೂ
ಇದು ಸ್ಟೇ ವೆಕೆಟ್ ಆಗಿಲ್ಲ ಇಲ್ಲಿ ನಮ್ಮ ಆಫೀಸಲ್ಲಿ.
ಈಗ ಒಂದು ನಿಮಿಷ, ಈ 1585 ಇದಕ್ಕೇನು ಹೇಳ್ತೀರಾ ನೀವು? ಈ ಆದೇಶ ಕೊಡ್ತಾರಲ್ಲ ಕೋರ್ಟು,
ಅದೇ ಈಗ ಹೇಳಿದ್ನಲ್ಲ, ಡೈರೆಕ್ಷನ್ಸ್ ಕೊಟ್ಟಿದೆ ಕೋರ್ಟು ನಮಗೆ.
ಹಾಂ ಇದು ಸರ್ ಡೈರೆಕ್ಷನ್ ಕೊಟ್ಟಿದೆ
ಇಲ್ಲಿ ಪ್ರೊಸೀಡಿಂಗ್ಸ್ ಆಗಿ ಅಲ್ಲಿ EO ಕೋರ್ಟಲ್ಲಿ ಒಂದು ಆದೇಶ ಆಗಬೇಕು, ಆದೇಶದ ಮೇಲೆ ಇದಾಗಬೇಕು.
ಈ ಆದೇಶ ಏನು ಸರ್?
ಆಗ್ಬೇಕು.
ಸರ್ ಒಂದು ನಿಮಿಷ ಸರ್, ನೀವೇ ಇವ ಇದ್ದೀರಾ, ಒಂದು ನಿಮಿಷ ನೀವು ಸರ್.
ಅದೇನೇ ನಾವೇ ನಡೆಸ್ಬೇಕು ನೆಕ್ಸ್ಟು.
ಈಗ ನಾನು ಹೇಳೋ ಅಂಥದ್ದೇನೆಂದರೆ, ಇದನ್ನು 2022ರಲ್ಲಿ ಆಗಿರೋವಂಥದ್ದು
ಯಾಕೆ ನಡೆಸಿಲ್ಲ ಅಂತ ಕೇಳ್ತಾ ಇದ್ರೆ ಗೊತ್ತು, ಇಲ್ಲಿವರೆಗೂ ಯಾಕಾಗಿಲ್ಲ ಅಂತ.
ಎಷ್ಟು ಬೇಜಾರಾಗುತ್ತೆ ನಮ್ಮ ಪ್ಲೇಸಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಸರ್. ಈಗ ನಾನು ಹೇಳೋಂಥದ್ದೇನೆಂದರೆ, ಯಾವನೋ ಒಬ್ಬ ಹೋರಾಟಗಾರ ಸದಾನಂದ ಅಂತ ಹೇಳ್ಬಿಟ್ಟು ಮೆಂಬರ್ ಹೋರಾಟಗಾರ ಬಂದ್ಬಿಟ್ಟು ನೆಕ್ಸ್ಟು ಇವ್ರ ಫೇವರಾಗಿ ಕೆಲಸ ಮಾಡ್ತಾನಂದರೆ ಲೆಕ್ಕ ಹಾಕೊಳ್ರಿ ಯಾವ ಮಟ್ಟಕ್ಕಿದೆ ಅಂತ.
ಸೊ ಈಗ ನಾವು ತಕ್ಷಣ ನೆಕ್ಸ್ಟ್ ಇಯರಿಂಗೆಲ್ಲ ಸ್ಟಾರ್ಟ್ ಮಾಡ್ತೀನಿ ನಾನು.
ಯಾರ ಬಗ್ಗೆ ನಾವು ಮಾತಾಡೋದು ಬೇಡ. ಒಂದು ನಿಮಿಷ ಸರ್, ಈಗ ನನಗೆ ನೀವು ನೆಕ್ಸ್ಟ್ ಇಯರಿಂಗ್ ಮಾಡ್ಕೊಳ್ರಿ, ಅಥವಾ 30 ಡೇಸ್ ಆದಮೇಲೆ ಕೊಡಿ ನನಗೆ, ಅಥವಾ 40 ಡೇಸ್ ಆದಮೇಲೆ ಕೊಡಿ, 100 ಡೇಸ್ ಆದಮೇಲೆ ಕೊಡಿ. ಈ 12 ಪ್ರಾಪರ್ಟಿಗಳು ಒತ್ತುವರಿ ತೆರವಾಗೋ ತನಕ ಇಲ್ಲಿಂದ ಎದ್ದೇಳಲ್ಲ.
ಅಲ್ಲ, ಹಂಗ ಅಂದ್ರಲ್ಲ, ಆಯ್ತಾ?
ಅಲ್ಲ ಸರ್, ಅಷ್ಟೇ ಅಷ್ಟೇ ಸರ್, ನಾವು ಘೋಷಣೆ ಹಾಕ್ಬಾರ್ದ, ಹಾಕಲ್ಲ ನಾವು.
ಈ ಕೋರ್ಟ್ ಇವು ಆ ಥರ ಅಲ್ಲ, ತಾವು ತಿಳ್ಕೊಳ್ಳಿ, ನೀವು ಕೋರ್ಟ್ ಪ್ರೊಸೀಡಿಂಗ್ಸ್ಗೆ ಹೇಳ್ಬೋದು ಅಷ್ಟೇ ಹೊರತು ಅದಕ್ಕೆ ಹಿಂಗೆ ಮಾಡಿ ಹೀಗೆ ಮಾಡಿ ಅಂತ ಅದನ್ನ ಪ್ರೆಷರೈಸ್ ಮಾಡೋಕ್ಕಾಗಲ್ಲ.
ಒಂದು ನಿಮಿಷ ಸರ್, 100% ಸರ್. ಸರ್ ಇದನ್ನು ಒಂದು ನಿಮಿಷ, 14ನೇ ತಾರೀಕು 1ನೇ ತಿಂಗಳು ಇವ್ರು ಹಾಕಿ 4ನೇ ತಿಂಗಳಲ್ಲೇ 2022 4ನೇ ತಿಂಗಳಲ್ಲೇ ಇವು ಆಫೀಸಿಗೆ ಬಂದರು, ಇಲ್ಲಿ ತನಕ ಕ್ರಮ ಕೈಗೊಂಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಲಾಸ್ಟ್ ಇಯರೇ ಪ್ರಿಯಾಂಕ್ ಖರ್ಗೆ ಸಾಹೇಬರು ಗರಂ ಆಗ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಯಾಕೆ ಅವ್ರ ಮೇಲೆ ಒಂದೇ ಒಂದೇ ಅದು ನೀವು ಏನಾದರೂ ಮಾಡಿ ಸರ್, ನಮಗೆ ಒತ್ತುವರಿ ತೆರವಿಗೆ PDO ಸಾಹೇಬರು ಆದೇಶ ಮಾಡಿಕೊಡೋ ತನಕ ನಾವು ಇಲ್ಲಿಂದ ಎದ್ದೇಳೋದು ಅಷ್ಟು ನಮ್ಮ ಪ್ರೋಸೆಸ್ಸು.
ಅದಕ್ಕೆ ನಾನು ಪರಿಶೀಲಿಸ್ತೀನಿ, ಯಾಕೆ ಇಲ್ಲಿವರೆಗೂ ಏನಾಗಿ ಆಗಿಲ್ಲ ಅಂತ ನಾನು ಹೊಸ ಬಂದಿಂದ ಪರಿಶೀಲಿಸ್ತೀನಿ.
ನಿಮ್ಮ ಪ್ರೋಸೆಸ್ ನೀವು ಮಾಡ್ಕೊಳ್ರಿ ಅಪ್ಪ. ಇನ್ಮೇಲೆ ಇವ್ರಿಗೆ ಡಿಸ್ಟರ್ಬ್ ಮಾಡೋದೇ ಬೇಡಪ್ಪ, ಅಧಿಕಾರಿಗಳು ನಾವು ಘೋಷಣೆಗಳಾಕೋದೇ ಬೇಡ, ಸೈಲೆಂಟಾಗಿ ಕುತ್ಕೊಳ್ಳೋಣ, ಸೈಲೆಂಟಾಗಿ ಕುತ್ಕೊಳ್ಳೋಣ, ಅರ್ಥ ಆಯ್ತಾ? ರಸ್ತೆ ಯಾರಿಗೂ ತೊಂದರೆ ಕೊಡೋದು ಬೇಡ, ಯಾರಿಗೂ ಇದು ಮಾಡೋದು ಬೇಡ ನಮಗೆ.
ಇದು ಕೋರ್ಟ್, ಇದು ಹೈಕೋರ್ಟ್ ಆಯ್ತಾ?
ಸರ್ ಸರ್ ಸ್ಟೇ ತೆರವಾಗಿದೆ ಸರ್, ನಿಮ್ಗೆ ಆದೇಶ.
ಇಲ್ಲೂ ಕೂಡ ಕೋರ್ಟ್ ಪ್ರೊಸೀಡಿಂಗ್ಸ್ ಇದೆ. ಅದಕ್ಕೆ ಅವರು ಅಷ್ಟೊಂದು ಇದು ಮಾಡೋದು ಹಂಗೆ ಬರಲ್ಲ. ಕೋರ್ಟ್ ಕೇಸಸ್ಗೆ ಅವರು ಪ್ರೆಷರೈಸ್ ಬೇರೆ ಇಶ್ಯೂಸ್ ಆಗ್ತದೆ.
ಹೌದು ಸರ್, ಅವತ್ತಿಂದ ನಮ್ಗೆ ಇದೇ ಸರ್ ಹೇಳ್ಕೊಂಬರ್ತಾ ಇರೋದು ನೀವು ಸರ್. ಈಗ ನಾನು ಹೇಳೋಂತ
ನೋಡಿ, ಅದು ಏನಿದೆ ಕರೆಕ್ಟಾಗಿ ಕೋರ್ಟ್, ಹೈಕೋರ್ಟ್ ಸ್ಟೇ ಇದ್ರೆ ಇವ್ರಿಗೆ ಮುಂದೆ
ಸರ್
ಹೈಕೋರ್ಟ್ ಇದ್ದಕ್ಕೆ ನಮಗೆ ಮಾಡೋಕ್ಕೆ ಬರಲ್ಲ,
ಮಾಡಲಿಕ್ಕೆ ಹೇಗೆ ಇದು ಆಗುತ್ತೆ?
ಒಂದು ನಿಮಿಷ ಸರ್, ಸ್ಟೇ ಹಾಕಿರ್ತಾರೆ, ಸ್ಟೇ ವೆಕೆಂಟ್ ಆಗಿ EO ಅವ್ರ ಗಮನಕ್ಕೆ ತರ್ತಾರೆ.
ನಾವು ಅಲ್ಲಿ ಜಾಗಕ್ಕೆ ಹೋಗೋಕ್ಕಾಗಲ್ಲ. ಎರಡಿದೆಯಪ್ಪ, ಕನ್ಫ್ಯೂಸ್ ಮಾಡ್ಕೊಬೇಡ. ಒಂದು ನಾನು ಹೇಳಿದ್ನಲ್ಲ, ಸ್ಟೇ ಇರೋದು ಕಮಿಷನರ್ ಅವರು ಒಂದು ಕಮಿಟಿ ಮಾಡಿದಾಗ ಅದಕ್ಕೆ ನಾವು ಕಮಿಟಿ ಮಾಡಿ ಏನು ವರದಿನ ಕೊಡೋಕ್ಕಾಗ್ದಂಗೆ ಸ್ಟೇ ಇದೆ, ಒಂದು ಸ್ಟೇ ಇದೆ ಆಯಿತಾ?
1585. ಹ್ಞೂ ಹ್ಞೂ
ಅಂದರೆ ಅಫಿಷಿಯಲ್ ಸ್ಟೇ ಅದು. ನಾವು ಯಾರೋ ಹೋಗಿ ಕುಂತ್ಕೊಂಡು ಹೋಗಿ ಪರಿಶೀಲಿಸಿ ಅಲ್ಲಿ ಏನಾಗಿದೆ ಯಾವುದಾಗಿದೆ ಅಂತ ವರದಿ ಕೊಡೋಕ್ಕಾಗಲ್ಲ, ಅದಕ್ಕೆ ಸ್ಟೇ ಇದೆ.
ಹ್ಞೂ ಹ್ಞೂ ಹ್ಞೂ
ಎರಡನೇದಕ್ಕೆ ನೀವು ಹೇಳ್ತಿದ್ರಲ್ಲ ಈ 13 ಏನು ಇದೆ, ಅದಕ್ಕೆ ನಮಗೆ ಕೋರ್ಟ್ ಇವಾಗ ಡೈರೆಕ್ಷನ್ಸ್ ಕೊಟ್ಟಿದೆ.
ಹಾಂ ಹಾಂ ಹ್ಞೂ
ಡೈರೆಕ್ಷನ್ಸ್ ಕೊಟ್ಟ ಮೇಲೆ ಏನು ಇವಾಗ ಕೋರ್ಟಲ್ಲಿ ಅದು ಕೇಸ್ ನಡಿಬೇಕು, ಪಿಟಿಷನರ್ ಬರಬೇಕು.
ನಡೆದಿಲ್ಲ, ಅದು ನಾವು ರೆಸ್ಪಾನ್ಸಿಬಲ್, ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ಅಲ್ಲ, ನಾವು ಒಬ್ಬ ಹೋರಾಟಗಾರರು, ನೀವು ಮಾಡ್ಕೊಳ್ಳಿ, ಅದು ನಿಮ್ಗೆ ಬಿಟ್ಟಿದ್ದು ಸರ್.
ಅದೇ ನಡೆದಿಲ್ಲ, ಅದನ್ನು ಈಗ ಮಾಡಬೇಕು. ಅದನ್ನು ಅಷ್ಟೇ. ಅದು ಕೋರ್ಟ್ ಪ್ರೊಸೀಡಿಂಗ್ಸು ಕೋರ್ಟ್ ಇದನ್ನು ಮಾಡ್ತೀವಿ ಅದನ್ನು.
ನೀವು ಒಂದು ನಿಮಿಷ ಸರ್, ನೀವು ಕೋರ್ಟ್ ಪ್ರೊಸೀಡಿಂಗ್ಸ್ ಆದರೂ ಮಾಡ್ಕೊಳ್ಳಿ ಅಥವಾ ನೇರವಾಗಿ ಆದೇಶ ಮಾಡಿ, ಅದರಲ್ಲಿ ನಮ್ಮದು ಕೆಲಸ ಇಲ್ಲ ಸರ್.
ಅಲ್ಲ ಸಂದೇಶ್, ಈಗ ಅವ್ರೇನು ಹೇಳ್ತಾರೆ ಅವರು,
ನಾವು ಹೇಳ್ತಾ ಇರೋಂಥದ್ದು ಒಂದು ನಿಮಿಷ ಸರ್, ಇದು ನಿರಂತರ 4ರಿಂದ 5 ವರ್ಷಗಳ ನಿರಂತರ ಹೋರಾಟ.
ಅದು ನಿಮ್ಮದಿಲ್ಲ, ಅದು ಕೋರ್ಟ್ ಕೆಲಸ, ಅವ್ರ ಕೆಲಸ.
2022ರಲ್ಲೇ ಕೋರ್ಟಿಂದನೇ ನಿಮ್ಗೆ ಬಂದಿದೆ ಸರ್. ಒಂದು ನಿಮಿಷ ಸರ್, ಹೈಕೋರ್ಟಿಂದನೇ ಬಂದಿದೆ ಸರ್ ನಿಮಗೆ, ನೀವು ಹೊಸ್ದಾಗಿ ಬಂದಿದ್ದೀರಾ.
ಇದನ್ನ ಹೇಳಿದ್ರಲ್ವ ನನಗೂ ಈಗ ಹೇಳಿ ಅಲ್ಲ, ನೀವು ಡೀಟೇಲ್ಸ್ ಇದನ್ನ ಎರಡು ಸಾರಿ ಹೇಳಿದಿರಿ, ಈಗ ನನಗೂ ಅದೇ ಕಮ್ಯುನಿಕೇಷನ್ ಸೇಮ್ ರಿಪಿಟೇಷನ್ ಆಗ್ತಿದೆ ಅಷ್ಟೇ.
ಹಾಂ ಹೌದು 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 ಹೌದು
ಹೇಳ್ತಿರೋ ವಿಷಯ ಒಂದೇ,
ಈಗ ನೋಡಿ ಸಂದೇಶ ಹೇಳ್ತಾರೆ, ಒಂದು ಕೇಸ್ಗೆ ಕಮಿಟಿ ಫಾರ್ಮ್ ಆಗಿತ್ತು, ವರದಿಗೆ ಸ್ಟಾಪ್ ಮಾಡಿಸಿದ್ದಾರೆ. ಇನ್ನೊಂದು ಏನಾಗಿದೆ, ಅದು ಕೋರ್ಟ್ ಆರ್ಡರ್ ಕೊಟ್ಟಿದೆ ಇವರಿಗೆ, EOದವರಿಗೆ ಪ್ರೊಸೀಡಿಂಗ್ಸ್ ಮಾಡಿಬಿಟ್ಟು ಕೋರ್ಟ್ಗೆ ಅದರದ್ದು ವರದಿ ಕೊಡುವಂತ.
ಹೌದು.
ಸೊ ಈಗ ನೀವು ಇನ್ನೊಂದು ಕೇಳ್ತಾ ಇದ್ದೀರಾ, ಅದು 12 ಏನು
ನಾವು
ಅದೇ ಅದ್ರದ್ದೇನೆ
ಸಿವಿಕ್
ಸರ್
ವರದಿ ಕೊಡಿ ಅಂತ ಕೇಳಿದ್ರು.
ಅದರದ್ದು ವರದಿ ಕೊಡಿ ಅಂತ ಕೇಳ್ತಾರೆ.
1585 ಕೇಸು ಕ್ಲಿಯರ್ ಇದೆ ಈಗ ಪ್ರೆಸೆಂಟು.
ಅದೇ ಸಿವಿಕ್ ಅಮ್ಯುನಿಟೀಸ್ ಅಂತ ಕೇಳ್ತಾರೆ,
ಕ್ಲಿಯರ್ ಅಲ್ಲಪ್ಪ, ಡೈರೆಕ್ಷನ್ಸ್ ಕೊಟ್ಟಿದೆ.
ಒಂದು ನಿಮಿಷ Sir, 1585 ಮೇಲೆ ಸ್ಟೇ ಆಯಿತಾ?
What is clear? ಆ ಥರ ಹಂಗೆಲ್ಲ ಅರ್ಥ ಮಾಡ್ಕೋಬಾರ್ದು ಕೋರ್ಟ್ ಆರ್ಡರ್.
ಯಾವುದು ಕ್ಲಿಯರ್ ಕೊಟ್ಟಿದ್ದಾರೆ.
ಅದು ಸ್ಟೇ ಇದೆ.
ಹಾಂ, ಸ್ಟೇ ಇಲ್ಲ.
ಏನಂದ್ರು ಅಲ್ಲಲ್ಲ 269 ಅಡಿಯಲ್ಲಿ
ಕ್ಲಿಯರ್ ಅಲ್ಲಪ್ಪ,
ಹ್ಞೂ
ನೀವೇನು ಅಪೀಲ್ ಹಾಕಿದರೆ ನೀವು ಅಪೀಲ್ ನಡೆಸಿ,
ಹ್ಞೂ
ನಿಯಮಾನುಸಾರ ಕ್ರಮ ವಹಿಸಿ ಅಂತ
ನೀವಿಬ್ಬರಿಗೂ ನೋಟಿಸ್ ಕೊಟ್ಟು ನೀವು ಅಪೀಲ್ ನಡೆಸಿ ಡೈರೆಕ್ಷನ್ ಮಾಡಿ ಅಂತ ಕೊಟ್ಟಿರೋದು. ಅದು
ಕೊಟ್ಟಿದ್ದಾರೆ. ಕ್ಲಿಯರ್ ಅಂತ
ಮಾಡ್ಬೋದಾಗಿತ್ತಲ್ಲ.
ಕ್ಲಿಯರ್ ಅಲ್ಲ ಮಾಡಬೇಕು ಅಂದರೆ ವಾದಿ ಪ್ರತಿವಾದಿಗಳು
ಹಾಂ, ಒಂದು ನಿಮಿಷ ಅಣ್ಣ. ಅಣ್ಣ, ನೀವು ಅಧಿಕಾರಿಗಳು, ಸಾಹೇಬ್ರು ಹೊಸ್ದಾಗಿ ಬಂದಿದ್ದಾರೆ, ನೀವು ಅಧಿಕಾರಿಗಳಿದ್ದೀರಿ ಇವು ಆಫೀಸಲ್ಲಿ.
ಬರಬೇಕು ಅವರು, ಪಿಟಿಷನರು ಮತ್ತು ರೆಸ್ಪಾಂಡೆಂಟು ಕೂಡ ಬರಬೇಕಲ್ಲ.
ಸರ್, ನೀವು ನೋಟಿಸ್ ಕಳಿಸಿದ್ದೀರಾ? ಏನು ಮಾಡಿದ್ರಿ ಇದಕ್ಕೆ ಸಂಬಂಧಪಟ್ಟಂಗೆ ಯುವ ಕಚೇರಿಯಿಂದ?
ಈಗ ಅದು ಕಚೇರಿಯಲ್ಲಿ ಒಳಗಡೆ ಅವರು
ಕಾಲ್ ಮಾಡ್ತಾರೆ. ನಾನೀಗ
ಸರ್, ಎಷ್ಟು ಬೇಜಾರಾಗುತ್ತಂದರೆ ನಾನು ಹೇಳೋಂಥದ್ದು ಸರ್, ಈಗ
ಹಂತದಲ್ಲಿ
ಇರಲಿ ಕೋರ್ಟ್
ನೀವು ಏನು ಮಾಡ್ತೀರಾ ಸರ್, ಆರಾಮಾಗಿ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ.
ಮಾಡ್ತೀವಪ್ಪ, ಹಾಗಲ್ಲ, ಆ ಥರ ಅಲ್ಲ. ಹಂಗೆ ಕೋರ್ಟ್ ಕೇಸ್ಗೆ ನೀವು ಅಷ್ಟೊಂದು ಇಂಟರ್ಫಿಯರ್
ಹಾಂ
ಈಗ ಕೋರ್ಟಲ್ಲಿ ಸ್ಟೇ ಈಗ ನಾವು
ಆಗಾಗಿಲ್ಲ, ಹಂಗಾಗಿ ಅದನ್ನ
ಸರ್
ಇವ್ರಿಗೆ ಏನು ಮಾಡಕ್ ಬರಲ್ಲ.
ಬೇರೆ ವಿಚಾರ.
ಸ್ಟೇ ಇಲ್ಲ ಸರ್ ಇದ್ರ ಮೇಲೆ. ಈ 12 ಅದು ಬೇಡ ಸರ್, ಈಗ ನನಗೆ ಅದ್ರ ವಿಚಾರನೇ ಬೇಡ.
ಅಲ್ಲ, ಇನ್ನೊಂದು ಒಂದು ಕೇಸ್ ಇದೆ ಅಲ್ಲ,
ನನಗೆ ನಾನು ಕೇಳ್ತಾ ಇರೋಂಥದ್ದು 12 ಪ್ರಾಪರ್ಟಿ ಅಷ್ಟೇ. ನೀವು ತುರ್ತಾಗಾದರೂ ನೀವು ಕೇಸ್ ಫೈಲ್ ಕೊಟ್ಕೊಂಡು ನೀವೇನು ಮಾಡ್ತೀರೋ ಮಾಡಿ. ಅದು CA sites 1000 ಐತಿ,
ನಾನು ಹೇಳಿದ್ನಲ್ಲ, ಅಲ್ಲಲ್ಲ, ಈಗ 1000 ಮೇಲೆ ಅಂತಂದರೆ ಕೇಳಿ ಕಮಿಷನರ್ದು ನಿಮಗೆ ಲೆಟ್ರಲ್ಲಿ ಅವ್ರು ಏನು ಕಮಿಟಿ ಮಾಡಿದ್ರು, ಏನು ರಿಪೋರ್ಟ್ ಕೊಡೋಕೆ ಹೇಳಿದ್ರು, ಅದನ್ನೆಲ್ಲ ಡೀಟೇಲ್ಸನ್ನು ನಿಮ್ಗೆ ಕೊಡ್ತೀವಿ.
1000ದ ಮೇಲೇನೂ ಸ್ಟೇಗಳಿಲ್ಲ. 1000 CA ಸೈಟ್ಗಳ ಮೇಲೆ ಸ್ಟೇ ಇಲ್ಲ. ಹ್ಞೂ ಹ್ಞೂ
ಹೋದರಂದೆ ಆ ಕಂಪ್ಲೀಟ್ ರಿಪೋರ್ಟನ್ನು ಕೊಡೋಕ್ಕೆ ಕಮಿಷನರ್ ವರದಿ ಮಾಡಿರೋದು.
ಹ್ಞೂ
ಸೊ ಅದು ನೀವು ಹೇಳ್ದಂಗೆ 500 ಎಕರೆ ಮೇಲಿದೆಯಲ್ಲ ಆ ಜಾಗದ ಎಲ್ಲನೂ, ಯಾಕಂದರೆ ಈ ಒಬ್ರದ್ದೇ ಜಾಗ ಒಟ್ಟಿಗೆ ಅದ್ರಲ್ಲಿ ಟೋಟಲ್ ಎಷ್ಟು ಜಾಗ ಬಿಡಬೇಕಾಗಿತ್ತು ಅಂತ ನಮ್ಗೆ ಡೀಟೇಲ್ಸ್ ತಗೊಂಡು ಅಲ್ಲಿ ಫೀಲ್ಡಲ್ಲಿ ಬಿಟ್ಟಿದ್ದಾರಾ ಇಲ್ವಾ ಅಂತ ವೆರಿಫೈ ಮಾಡಿ ಯಾವ ಜಾಗ ಅಂತ ಗುರುತು ಮಾಡಿ ಆಮೇಲೆ
ಹೌದು. ಹ್ಞೂ ಆ್ಯಕ್ಚುಲಿ ಸರ್ ಒಂದು ನಿಮಿಷ ಸರ್, ಆ್ಯಕ್ಚುಲಿ PDO ಅಧಿಕಾರಿ ಮನ್ಸು ಮಾಡಿದ್ರೆ ಇಮಿಡಿಯೇಟಾಗಿ ಇವ್ರ ಮೇಲೆ ಸುಮೋಟೋ ಕೇಸ್ ಅವತ್ತೇ ದಾಖಲು ಮಾಡಿ ಇಷ್ಟೆಲ್ಲ ಕ್ರಮಗಳು ಮಾಡಿದ್ದಾರೆ ಅಂತ ಫಸ್ಟ್ ಸುಮೋಟೋ ಕೇಸ್ ಮಾಡಿ ಆಮೇಲೆ ಕ್ರಮ ಕೈಗೊಂಡಿದ್ದರೆ ಮಸ್ತಾಗಿರ್ತಾ ಇತ್ತು. ಇದು ಮಾಡಿದ್ದೇನೆಂದರೆ ಅವತ್ತಿಂದ ಇವತ್ತಿನ ತನಕ ಅಧಿಕಾರಿಗಳು ತಪ್ಪು ಮಾಡ್ಕೊಂಡು ಬಂದಿದ್ದಾರೆ. ನಮಗೆ ನಿಮ್ಮ ಮೇಲೆ ನಂಬಿಕೆ ಐತೆ. ನಾನು ಹೇಳ್ತಾ ಇರೋಂಥದ್ದೇನೆಂದರೆ 158 ಮೇಲೆ 1585 ಮೇಲೆ ಸ್ಟೇ ಇಲ್ಲ.
ಅದಕ್ಕೆ ದಯವಿಟ್ಟು ನೀವು ಹೇಳಿದ್ರೆ ನಂಬಿಕೆ ಇದೆ ಅಂತ ನಾವು ತಕ್ಷಣವೇ ಕೋರ್ಟ್ ಕೇಸನ್ನು ಸ್ಟಾರ್ಟ್ ಮಾಡ್ತೀವಿ.
15 ಹೌದೌದು ಸರ್, 15 1585 ಮೇಲೆ ಒಂದು ನಿಮಿಷ ಅಣ್ಣ, 1585 ಮೇಲೆ ಸ್ಟೇ ಇಲ್ಲ, ಅದು
ದಯವಿಟ್ಟು ಆಯಿತಾ, ನಮಗೆ ಸಪೋರ್ಟ್ ಮಾಡಿ ಅಷ್ಟೇ. ಗೊತ್ತಪ್ಪ,
ಪ್ರೊಸೀಡಿಂಗ್ ಮಾಡಿ.
ಕ್ಲಿಯರೆನ್ಸು.
ಹೇಳಿದ್ವಲ್ಲ,
ನಾನು ಕೋರ್ಟ್ ಅಣ್ಣ, ಕೋರ್ಟ್ ದಾಖಲೆಗಳು ನಿಮ್ಗೆ ಇನ್ನೊಂದ್ಸರಿ ಕೊಡ್ತೀನಿ ನಾನು.
ಅಲ್ಲಲ್ಲ, ಇದೆ ನಾನು
ಕನ್ಫ್ಯೂಸ್
ಅದು
ನೋಡಿರ್ತೀನಿ.
ಮಾಡಬೇಡಿ.
ಡೈರೆಕ್ಷನ್ ಕೊಟ್ಟಿದೆ
ಒಂದು ನಿಮಿಷ ಸರ್, ನಾನಲ್ಲ, ನಾನು ಪಕ್ಕಾ ಇದ್ದೀನಿ ಸರ್.
ಸಂಜಯ್ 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 ಎಲ್ಲ ನೀವು ಪಕ್ಕ ಇದ್ದೀರಾ, ನಮ್ಗೆ
ನಾನೆಲ್ಲ ದಾಖಲೆಗಳನ್ನ ಓದ್ಕೊಂಡೆ,
ಸಂದೇಶ ಡೈರೆಕ್ಷನ್ ಕೊಟ್ಟಿದೆ.
ಅದನ್ನೆಲ್ಲ
ನಾನೆಲ್ಲ ದಾಖಲೆಗಳು ಓದ್ಕೊಂಡೆ.
ಅವ್ರೇನು ಹೇಳ್ತಾ ಇದ್ದಾರೆ, ಸ್ಟೇ ಇಲ್ಲ, ಡೈರೆಕ್ಷನ್ ಕೊಟ್ಟಿದೆ ಅಂತ ಹೇಳ್ತಾರೆ.
ನಾವೇನು ಹೇಳ್ತಾ ಇರೋದು.
ಭೂಮಾಲೀಕರ ವಿರುದ್ಧವಾಗಿ ಈ ರಾಜ್ಯದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಮತ್ತು ಚಲನಚಿತ್ರ ನಟರು ನಾವು ಈಗಾಗಲೇ ಬರೋ ತಿಂಗಳು ನಾವೆಲ್ಲ ಸೇರಿ ಇಲ್ಲಿ ಒಂದು 10,000 ಜನ ಸೇರಿ ಒಂದು ಸಂಘಟನೆ ಲಾಂಚ್ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಮಧುರಪ್ಪನವರು ಮತ್ತು ನಾವೆಲ್ಲರ ನೇತೃತ್ವದಲ್ಲಿ, ನಮ್ಮ ನಾಯಕರ ನೇತೃತ್ವದಲ್ಲಿ ಎಲ್ಲರೂ ಒಂದು 10,000 ಜನ ಸೇರ್ತೇವೆ.
ASSK.
ಹಾಗಾಗಿ ಇವತ್ತೇನು ನಾವು ಹೋರಾಟಕ್ಕೆ ಕೂತಿದ್ರೆ ನಮ್ಮ ಸಂದೇಶರು, ಅವರಿಗೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡುತ್ತಾ ಅವರ ಹೋರಾಟದಲ್ಲಿ ನಾವು ನಿರಂತರವಾಗಿರ್ತೀವಿ. ಅವರಿಗೆ ಒಳ್ಳೇದಾಗಲಿ ಮತ್ತು ಏನು ಸೇರಬೇಕು ಬಡವರಿಗೆ ಫಲಾನುಭವಿಗಳಿಗೆ ಸೇರಲಿ ಅಂತೇಳಿ ನಾವು ಈ ಒಂದು ವಾಹಿನಿ ಮುಖಾಂತರ ಕೇಳ್ಕೊಳ್ತೇವೆ.
ಈಗೇನು ಸ್ನೇಹಿತರಾದಂತಹ ಸಂದೇಶ್ ಅವರು ಮತ್ತು ಅವರ ಸಂಘಟನೆ ನೇತೃತ್ವದಲ್ಲಿ ಅವರ ಮಿತ್ರರೊಡನೆ ಏನು ಬಂದು ಇವತ್ತು ನಮ್ಮ ಆನೇಕಲ್ಗೆ ಬಂದಿದ್ದಾರೆ. ಹೋರಾಟಗಳನ್ನು, ಇಲ್ಲಿನ ಸಮಸ್ಯೆಗಳನ್ನು ತಗೊಂಡು ಹೋರಾಟಕ್ಕೆ ಏನು ಅಹೋರಾತ್ರಿ ಇವತ್ತು ಧರಣಿಯನ್ನು ಕುಂತಿದ್ದಾರೆ. ಅವರಿಗೆ ನಿಜವಾದಂಥ ಏನು ಅವರ ಬೇಡಿಕೆಗಳನ್ನು ಈ ಕೂಡಲೇ ಸರ್ಕಾರದವರು ಮತ್ತು ಜನಪ್ರತಿನಿಧಿಗಳು ಅಲ್ಲದೆ ಅಧಿಕಾರಿಗಳು ಅದನ್ನು ಈ ಕೂಡಲೇ ಇತ್ಯರ್ಥ ಮಾಡಬೇಕು. ಇತ್ಯರ್ಥ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಇವರಿಗೆ ಒಂದು ಐಕ್ಯ ಹೋರಾಟವನ್ನು ಒಟ್ಟಾಗಿ ಇನ್ನೂ ಹೋರಾಟವನ್ನು ತೀವ್ರಗೊಳಿಸ್ತೀವಿ ಅಂತೇಳಿ ಹೋರಾಟದ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಈ ಕೂಡಲೇ ಒಂದು ನಿರ್ಮಾಣ ಶೆಲ್ಟರ್ ಬಡಾವಣೆ ಮಾತ್ರ ಅಲ್ಲ, ಅನೇಕ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಅಕ್ರಮವಾಗಿ ಈ ರೀತಿ ದೊಡ್ಡ ದೊಡ್ಡ ಭೂಮಾಲೀಕರು ಇವತ್ತು ಈ ರೀತಿ ಅನ್ಯಾಯಗಳ ಅಕ್ರಮಗಳು ಮಾಡ್ತಾ ಇದ್ದಾರೆ. ಜನರಿಗೆ, ನಾಗರಿಕರಿಗೆ ಸಮರ್ಪಕವಾಗಿ ಸೌಲಭ್ಯಗಳನ್ನು ಕೊಡದೆ ಇವತ್ತು ಗುಂಡುತೋಪುಗಳು ಮತ್ತು ಇವತ್ತೇನು ಅನೇಕ ರಾಜಕಾಲುವೆಗಳು, ಕೆರೆಗಳು ಒತ್ತುವರಿ ಮಾಡಿ ಇವತ್ತು ಮಾಡಿದ್ದಾರೆ. ಇದು ಎಲ್ಲವೂ ಕೂಡ ಸಮರ್ಪಕವಾಗಿ ಇದ್ರ ಜೊತೆಗೆ ಇನ್ನೂ ಅನೇಕ ಇದು ಒತ್ತುವರಿಗಳನ್ನು ತನಿಖೆಗಳಾಗಬೇಕು. ಯಾರೆಲ್ಲ ಈ ಅಕ್ರಮ ಖಾತೆಗಳಲ್ಲಿ ಭಾಗಿದಾರರಾಗಿದ್ದಾರೆ ಅಧಿಕಾರಿಗಳು, ಅವ್ರನ್ನೆಲ್ಲ ಕೂಡ ಜೈಲ್ಗಟ್ಟಬೇಕು. ಈ ಭ್ರಷ್ಟ ಅಧಿಕಾರಿಗಳನ್ನು ಇವತ್ತು ಈ ಹೋರಾಟದ ಎಚ್ಚರಿಕೆಯನ್ನು ಕೊಡಬೇಕು, ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಅಷ್ಟು ಮಾತ್ರ ಅಲ್ಲ, ಕೇಸ್ಗಳು ಇದೇನಾದರೂ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಇವು ಕೇಸ್ಗಳು ದಾಖಲು ಮಾಡಿ ಇವ್ರನ್ನ ಜೈಲಾಗಿಡುವಂಥ ಕೆಲಸ ಮಾಡ್ತೀವಿ ಮುಂದಿನ ದಿನಗಳಂತ ಹೇಳ್ತಾ ಈ ಹೋರಾಟಕ್ಕೆ ಇವತ್ತು ನಾವು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.